ಆ್ಯಂಡ್ ವರ್ಲ್ಪೂಲ್ ಅವ್ರದ್ದು ಟ್ವೆಂಟಿ ಸೆವೆನ್ ತೌಸಂಡ್ಗೆ ತ್ರೀ ಡೋರು, ಇಲ್ಲಿ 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 ಮೂರು ಬರುತ್ತೆ. ಇದಂತೂ ಸಕ್ಕತ್ತಾಗಿದೆ ರೀ. ಟ್ವೆಂಟಿ ಸೆವೆನ್ ತೌಸಂಡ್, ಇಪ್ಪತ್ತೇಳು ಸಾವಿರ ರೂಪಾಯಿಗೆ ಕ್ರೇಜಿ ಅಂತ ಹೇಳ್ತೀನಿ. ಬ್ಲ್ಯಾಕ್ ಬೇಡ ಗುರು, ನಮಗೆ ವೈಟ್ ಬೇಕು ಅಂತಂದರೆ ವೈಟ್ ಆಪ್ಷನ್ಸ್ ಇದೆ, ವಿತ್ ಚೇರ್ ಬರ್ತಾ ಇದೆ. ಇದು ನಿಮಗೂ ಕೂಡ ಟ್ವೆಂಟಿ ಫೈವ್ ತೌಸಂಡ್ ಸಿಗ್ತಾ ಇದೆ. ಜಸ್ಟ್ ಈ ಥರ ಮಾಡಿದ್ರೆ ಆಯಿತು, ಫುಲ್ ಮಾಡಿದ್ರೆ ಸಿಕ್ಸ್ ಸೀಟರ್ ಆಗಿಬಿಡುತ್ತೆ. ಇಲ್ಲ ಎಲ್ಲ ಹೋದರು ನೆಂಟರು ಮತ್ತೆ ಫೋರ್ ಸೀಟರ್ ಮಾಡಬೇಕು ಅಂತಂದರೆ ಜಸ್ಟ್ ಹಿಂಗೆ ಎಳೆದ್ರೆ ಆಯಿತು, ಫೋರ್ ಸೀಟರ್ ಕನ್ವರ್ಟ್ ಆಗೋಯ್ತು. ಟೆನ್ ತೌಸಂಡ್ ಸೆವೆನ್ ಹಂಡ್ರೆಡ್ ನೋಡಿ ವೀಕ್ಷಕರೇ, fully automatic top load washing machine ten thousand seven ಹಂಡ್ರೆಡಿಗೆ ಸಿಗುತ್ತೆ ವಿತ್ ವಾರಂಟಿ. ಈಗಲೇ ಹೇಳ್ತಾ ಇದ್ದೀನಿ, ಪ್ರತಿಯೊಂದಕ್ಕೂ ವಾರಂಟಿ ಇರುತ್ತೆ ಇರುತ್ತೆ ಇರುತ್ತೆ. So complete T V set ಬೇಕು, ಬನ್ನಿ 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 ತೋರಿಸ್ತೀನಿ. ದೊಡ್ಡದಾಗಿರುವಂಥ ಒಂದು fifty five inches T V ಹಾಕೋಬೇಕಾ ನಿಮ್ಮ ಮನೆಗೆ? ಇಡೀ ಟಿ ವಿ ಸೆಟ್ಟು ನಿಮಗೆ ಸಿಗ್ತಾ ಇರುವಂಥದ್ದು ಒಂಬತ್ತು ಸಾವಿರ. ಇದರಲ್ಲೂ ಒಂದು ಐನೂರು ರೂಪಾಯಿ ಕಮ್ಮಿ ಆಗುತ್ತೆ, don't worry. ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತಹ ನಾನು ನಿಮ್ಮ ಕನ್ನಡ ಕುವರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಅಪ್ಲಯನ್ಸಸ್ ಇನ್ಫಾರ್ಮೇಷನ್ ಜೊತೆ. ನಿಮ್ಗೆಲ್ರಿಗೂ ಕೂಡ ಮಿಶ್ರಾ ಟ್ರೇಡಿಂಗ್ ಗೊತ್ತು ತಾನೆ, ಯಾವಾಗಲೂ ವಿಡಿಯೋ ಮಾಡ್ತಾ ಇರ್ತೀನಿ. ಬೊಮ್ಮಸಂದ್ರದಲ್ಲಿದೆ, ಯಾರಿಗೂ ಇಲ್ಲಿಂದ ಆ ಮೂಲೆಗೆ ಹೋಗ್ತಾರೆ ಅಂತ ನೀವು ಯಾರಾದರೂ ಯೋಚನೆ ಮಾಡ್ತಾ ಇದ್ದರೆ ಯೋಚನೆನೇ ಬೇಡ. ಇವಾಗ ಮಾಗಡಿ ರೋಡಲ್ಲಿ ಅವ್ರದ್ದೇನೆ ಸಿಸ್ಟರ್ ಕನ್ಸಲ್ಟೆಂಟ್ ಆಗಿರುವಂತಹ the discount retail store open ಆಗಿದೆ ವೀಕ್ಷಕರೇ. ಇಲ್ಲಿ ನಿಮಗೆ ಎಲ್ಲ ರೀತಿಯ ಅಪ್ಲಯನ್ಸಸ್ಗಳು, ಫರ್ನಿಚರ್ಗಳ ಮೇಲೆ ನೈಂಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ಅಂತ ಹೇಳ್ಬೋದು. ಯಾಕಂತಂದರೆ ಇಲ್ಲಿ ನಿಮಗೆ ಓಪನ್ ಬಾಕ್ಸ್ ಅಪ್ಲಯನ್ಸಸ್ಸು ಸಿಗುತ್ತೆ. ಓಪನ್ ಬಾಕ್ಸ್ ಅಂತಂದರೆ ನೋಡಿ, ಯಾವುದೊಂದು ಅಪ್ಲಯನ್ಸಸ್ ಯಾರೋ ಆರ್ಡರ್ ಮಾಡಿದಾಗ ಒಂದು ಕಡೆಯಿಂದ ಒಂದು ಕಡೆ ಹೋಗಬೇಕಾದ್ರೆ ಸ್ಮಾಲ್ ಸ್ಕ್ರ್ಯಾಚಸ್ ಏನಾದರೂ ಆಯಿತು, ಸ್ಮಾಲ್ ಡೆಂಟ್ಸ್ ಏನಾದರೂ ಆಯಿತು ಅಂತಂದರೆ ಡೆಫಿನೆಟ್ಲಿ ಅದು ರಿಟರ್ನ್ ಕಂಪನಿಗೆ ಹೋಗಲ್ಲ, ಈ ರೀತಿ ವೆಂಡರ್ಗಳಿಗೆ ಹೋಗುತ್ತೆ ಅಂತ ಹೇಳ್ಬೋದು. ಇವರು ನಿಮಗೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಡಿಸ್ಕೌಂಟ್ಸ್ ಕೊಡ್ತಾರೆ ವೀಕ್ಷಕರೇ. ಯಾವುದೇ ಡ್ಯಾಮೇಜಸ್ ಇರೋದಿಲ್ಲ, ಯಾವುದೇ ರೀತಿಯ ವಾರಂಟಿ ವೈಡ್ ಆಗೋದಿಲ್ಲ, ಫಂಕ್ಷನ್ ಕರೆಕ್ಟಾಗೇ ಇರುತ್ತೆ. ಆದರೂ ಕೂಡ ನಿಮಗೆ ನೈಂಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ಅಂತ ಹೇಳ್ಬೋದು, ಅಪ್ ಟು ನೈಂಟಿ ಪರ್ಸೆಂಟ್. ಓಕೆನಾ? ಯಾಕಂತಂದರೆ ಒಂದೊಂದ್ರ ಮೇಲೆ ಒಂದೊಂದು ರೇಟ್ ಕಮ್ಮಿ ಇರುತ್ತೆ ಅಂತ ಹೇಳ್ಬೋದು. Quality top notch, non used, used ಅಲ್ಲ ವೀಕ್ಷಕರೇ, ಯೂಸ್ ಆಗದೇ ಇರುವಂತಹ ಅಪ್ಲಯನ್ಸಸ್ಗಳು ಒಳಗಡೆ ಇದೆ, ಫರ್ನಿಚರ್ಗಳು ಒಳಗಡೆ ಇದೆ ಅಂತ ಹೇಳ್ಬೋದು. ಬೆಸ್ಟ್ ಪ್ರೈಸಲ್ಲಿದೆ. ಆ್ಯಂಡ್ ಇದರ ಅಡ್ರೆಸ್ ಅಂತ ಬಂದರೆ ಮಾಗಡಿ ರೋಡಿಂದ ಒಳಗಡೆ ಬಂದರೆ ಸಾಕು, ಜಸ್ಟ್ ಒಂದು ಟೂ ಕಿಲೋಮೀಟರ್ ಒಳಗಡೆ ಇದೆ ಅಷ್ಟೇ. ಸೊ ಮಾಗಡಿ ರೋಡಿಗೆ ಬನ್ನಿ, ಅಲ್ಲಿಂದ ನಿಮಗೆ ಈಸಿಯಾಗಿ ನಂಬರ್ ಕೊಟ್ಟಿರ್ತೀನಿ, ಅಲ್ಲಿ ಕಾಲ್ ಮಾಡ್ಬೋದು. ಇಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ಫಸ್ಟ್ ಕಮೆಂಟ್ಸಲ್ಲಿ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ, ಲೊಕೇಶನ್ ಕೊಟ್ಟಿರ್ತೀನಿ. ಆ ಈಸಿಯಾಗಿ ಲೊಕೇಶನ್ ಹಾಕೊಂಡು ಬರೋದನ್ನು ಮರಿಬೇಡಿ. ಬನ್ನಿ ನನ್ನ ಜೊತೆ.
ಸೊ ಇನ್ನೊಂದು, so this is one of the biggest, ಹೌದು ವೀಕ್ಷಕರೇ, ದೊಡ್ಡದಾದಂತಹ ಶೋರೂಮು, ದೊಡ್ಡದಾದಂತಹ ವೇರ್ ಹೌಸ್ ಅಂತ ಹೇಳ್ತೀನಿ. ಈ ಸೇಲನ್ನೇ ನಾವೊಂದು ವೇರ್ ಹೌಸ್ ಸೇಲ್ ಅಂತ ಹೇಳ್ಬೋದು. ಸೊ ಫಸ್ಟು ನಾನು ನಿಮಗೆ ಫರ್ನಿಚರನ್ನು ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಸೊ ಕಪ್ ಕಂಪ್ಲೀಟಾಗಿ ಫರ್ನಿಚರ್ ನೋಡ್ಕೊಂಬರೋಣ. ಅದಾದ ನಂತರ ಆ ಕಡೆ ಫ್ರಿಜ್ಜಸ್ ಇದೆ, ಅದಾದ ನಂತರ ಟಿ ವಿ ಇದೆ. ಈ ಕಡೆ ಅಂತ ಬಂದರೆ ನಿಮಗೆ washingmachine ಸಿಗುತ್ತೆ, front load top load washing ಮಷಿನ್ಗಳು ಸಿಗುತ್ತೆ. ಈ ಕಡೆ ಅಂತ ಬಂದಾಗ ಡೈನಿಂಗು, ವಾರ್ಡ್ರೋಬು ಎಲ್ಲ ಸಿಗುತ್ತೆ. ಇನ್ನೊಂದು ವಿಚಾರ, ಫ್ರಿಜ್ಜುಗಳು ನಿಮಗೆ ಕೇವಲ ಸೆವೆನ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ. ವಾಷಿಂಗ್ ಮಷಿನ್ಗಳು ನಿಮಗೆ ಕೇವಲ ಟೆನ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ. ಸೋಫಾಗಳು ನಿಮಗೆ ಕೇವಲ ಸೆವೆನ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಬನ್ನಿ ನನ್ನ ಜೊತೆ ಒಂದೊಂದು ಕಡೆಯಿಂದ ಸ್ಟಾರ್ಟ್ ಮಾಡಿಬಿಡೋಣ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಕಂಪ್ಲೀಟ್ಲಿ ಮೋಟರೈಸ್ಡ್ ಆಗಿರುವಂತಹ ತ್ರೀ ಸೀಟರು ತುಂಬಾ ಚೆನ್ನಾಗಿದೆ. ಕಂಪ್ಲೀಟ್ ಇದು ಓಪನ್ ಎಲ್ಲ ಆಗುತ್ತೆ, ಕರೆಂಟ್ ಕನೆಕ್ಷನ್ ಕೊಡಬೇಕು. ಸೊ ಇದು ಆಲ್ಮೋಸ್ಟ್ ನಿಮಗೆ ಫಿಫ್ಟಿ ತೌಸಂಡ್ ಮೇಲೆ ಇರುತ್ತೆ, ಫಿಫ್ಟಿ ಸಿಕ್ಸ್ಟಿ ಸೆವೆಂಟಿ ತೌಸಂಡ್ ತನಕ ಆಗ್ಬೋದು. ಇಲ್ಲಿ ನಿಮಗೆ ಇಪ್ಪತ್ತೈದು ಸಾವಿರಕ್ಕೆ ಸಿಗ್ತಾ ಇದೆ, ಟ್ವೆಂಟಿ ಫೈವ್ ತೌಸಂಡ್. ಇಲ್ಲಿ ಟ್ವೆಂಟಿ ಏಯ್ಟ್ ಇದೆ, ಬಟ್ ನಮ್ಮ ಕನ್ನಡಕ್ಕವರು ವೀಕ್ಷಕರಿಗೆ ಟ್ವೆಂಟಿ ಫೈವ್ ತೌಸಂಡ್ಗೆಲ್ಲ ಸಿಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಅಷ್ಟೇ ಅಲ್ಲದೆ ಇಲ್ಲೂ ಕೂಡ ಅಷ್ಟೇ ನಿಮಗೆ ಮೋಟರೈಸ್ಡ್ ರೆಕ್ಲೈನರ್ಗಳು ಅವೈಲೇಬಲ್ ಇದೆ. ಮೋಟರೈಸ್ಡ್ ರೆಕ್ಲೈನ್ಗಳೆಲ್ಲ ನಿಮಗೆ ಕೇವಲ ಫಿಫ್ಟೀನ್ ತೌಸಂಡ್ ಒಳಗಡೆನೇ ಸಿಗುತ್ತೆ. ಇನ್ನು ಇಲ್ಲೂ ನೋಡ್ತಾ ಇರ್ಬೋದು, ಇದೂ ಅಷ್ಟೇ ನಿಮಗೆ almost nineteen thousand three hundred, but ಇದನ್ನು ಆಲ್ಮೋಸ್ಟ್ ನಿಮಗೆ ಏಯ್ಟೀನ್ ತೌಸಂಡ್ಗೆಲ್ಲ ಕೊಟ್ಬಿಡ್ತಾರೆ, ತೊಂದರೆ ಇಲ್ಲ. ಸೊ ಇನ್ನು ಮುಂದೆ ಬಂದರೆ ತ್ರೀ ಸೀಟರು, ಇದು ಪ್ಯೂರ್ ಲೆದರ್. ಹೌದು ವೀಕ್ಷಕರೇ, ಇವೆಲ್ಲ ಇಟಾಲಿಯನ್ ವೀಕ್ಷಕರೇ, ಪ್ಯೂರ್ ಲೆದರು ರೆಕ್ಲೈನರ್ ಜೊತೆ ಬರುತ್ತೆ ಅಂತ ಹೇಳ್ಬೋದು. ಇದು ಆಲ್ಮೋಸ್ಟ್ ನಿಮಗೆ ಒನ್ ಲ್ಯಾಕ್ ರುಪೀಸ್ ಅಂತೂ ಆಗೇ ಆಗುತ್ತೆ ಹೊರಗಡೆ ತೊಗೊತೀನಿ ಅಂತಂದರೆ. ಬಟ್ ಇಲ್ಲಿ ಕೇವಲ ಫೋರ್ಟಿ ತೌಸಂಡ್. ಆ್ಯಂಡ್ ಅದರಲ್ಲೂ ಕೂಡ ಕನ್ನಡ ವೀಕ್ಷಕರಿಗೆ ಸ್ಪೆಷಲ್ ಡಿಸ್ಕೌಂಟ್ಸ್ ಇದ್ದೇ ಇರುತ್ತೆ, ಇನ್ನೂ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಈ ರೀತಿ ತ್ರೀ ಸೀಟರ್ ಮಾತ್ರ ಸಾಕು ನಮಗೆ ಅಂತಂದರೆ ಜಸ್ಟ್ ಟ್ವೆಂಟಿ ಸಿಕ್ಸ್ ತೌಸಂಡ್ ಕೊಟ್ಟರೆ ಸಾಕು, ಅದರಲ್ಲೂ ಡಿಸ್ಕೌಂಟ್ಸ್ ಇದೆ ರೀ. ಇನ್ನು ಬನ್ನಿ, twenty six twenty seven thousand. ಇನ್ನು ಟೂ ಸೀಟರ್ ಬೇಕು ಅಂತಂದರೆ ಟೂ ಸೀಟರ್ಸ್ಗಳು ಅವೈಲೇಬಲ್ ಇದೆ. ಆ್ಯಂಡ್ ಅಷ್ಟೇ ಅಲ್ಲದೆ ಇನ್ನು ಮುಂದೆ ಬನ್ನಿ, ತ್ರೀ ಸೀಟರ್ ಇನ್ನೊಂದಿದೆ, ಇದು ಅಷ್ಟೇ leather finish twenty six thousand ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲ ನಮಗೆ ಟ್ರಿಪಲ್ ಆರ್ ಬೇಕು ನೋಡಿ, ಇದು ರಾಕಿಂಗ್ ಆಗುತ್ತೆ, ರಿವಾಲ್ವಿಂಗ್ ಆಗುತ್ತೆ, ಆ್ಯಂಡ್ ಅಷ್ಟೇ ಅಲ್ಲದೆ ಇದು ಈ ರೀತಿ ಓಪನ್ ಕೂಡ ಆಗುತ್ತೆ, ಹಿಂಗೆ ಹಿಂದೆ ಹೋಗುತ್ತೆ. ಇಲ್ಲಿ ಜಾಗ ಇಲ್ಲ, ನಾನು ಮಾಡಿ ತೋರಿಸ್ತಿದ್ದೆ. ಇದು ನಿಮಗೆ ಕೇವಲ ಕೇವಲ ಏಯ್ಟೀನ್ ತೌಸಂಡ್ಗೆ ಸಿಗ್ತಾ ಇದೆ ವೀಕ್ಷಕರೇ. ಅಂದರೆ ನೋಡಿದ್ರಲ್ಲ, ಏಯ್ಟೀನ್ ತೌಸಂಡ್ಗೆ ನಿಮಗೆ ಟ್ರಿಪಲ್ ಆರ್ ಸಿಗ್ತಾ ಇದೆ ಅಂತ ಹೇಳ್ಬೋದು. ಕಾಮನ್ ಆಗಿರೋದೆಲ್ಲ ನಿಮಗೆ ಆಲ್ಮೋಸ್ಟ್ ತರ್ಟೀನ್ ಫೋರ್ಟೀನ್ ತೌಸಂಡ್ಗೆಲ್ಲ ಸಿಕ್ಬಿಡುತ್ತೆ. ಅಷ್ಟೇ ಅಲ್ಲದೆ ಟೂ ಸೀಟರ್ ಬೇಕು, ತುಂಬ ಚೆನ್ನಾಗಿರ್ಬೇಕು, ಕ್ಲಾಸಿ ಆಗಿರ್ಬೇಕಂದ್ರೆ ಇಪ್ಪತ್ತು ಸಾವಿರ ಕೊಡಿ. ತುಂಬ ಇದೆಲ್ಲ ನಿಮಗೆ ಕ್ಲಾತು. ಆ್ಯಂಡ್ ಇನ್ನೊಂದು ಏನಂತಂದರೆ ಇವೆಲ್ಲ ಬ್ರ್ಯಾಂಡೆಡ್, ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ, ಇವೆಲ್ಲವೂ ಕೂಡ ಬ್ರ್ಯಾಂಡೆಡ್. ಪೆಪ್ಪರ್ ಫ್ರೈ ಇರ್ಬೋದು, ಬೇರೆ ಬೇರೆ ಕಂಪ್ನಿಯಿಂದ ಬಂದಿರುವಂತಹ ಒಂದು ಬ್ರ್ಯಾಂಡೆಡ್ ಫರ್ನಿಚರ್ಗಳು ವೀಕ್ಷಕರೇ. ಇದರಲ್ಲಿ ಯುನಿಕ್ ಆಗಿರುವಂತಹದ್ದು ಬೇಕು ಅಂತಂದರೆ ಇದು eighteen thousand, two seater, two seater, two seater, two seater. Again ಇನ್ನೊಂದು ಇಲ್ಲಿ ನೋಡಿ, ಇಲ್ಲಿ ತೋರಿಸಿ, ಇಲ್ಲಿ ಇನ್ನೊಂದು ನಮಗೆ ಟ್ರಿಪಲ್ ಆರ್ ಸಿಗ್ತಾ ಇದೆ ಅಂತ ಹೇಳ್ಬೋದು. ಜೊತೆಯಲ್ಲಿ ಬಾಸ್ ಚೇರು, ಬಾಸ್ ಚೇರ್ ಬೇಕಾ ನಿಮಗೆ? ಆರಾಮಾಗಿ ಟ್ವೆಲ್ ತರ್ಟೀನ್ ತೌಸಂಡ್ಗೆಲ್ಲ ಒಳ್ಳೊಳ್ಳೆ ಬಾಸ್ ಚೇರ್ ಸಿಗುತ್ತೆ. ಟೂ ಸೀಟರ್ ಇದೆ, ಟೂ ಸೀಟರ್ ಅಲ್ಲ, ಇದು ಬಂದ್ಬಿಟ್ಟು ಸೋಫಾ ಕಮ್ ಬೆಡ್. ಹೌದು ವೀಕ್ಷಕರೇ, ಟೂ ಸೀಟರಲ್ಲಿ ಸೋಫಾ ಕಮ್ ಬೆಡ್ಡು. ಇದು ಆ್ಯಕ್ಚುಲಿ ನಾನು ಪೂರ್ತಿ ತೆಗೆಯೋದು ಕಷ್ಟ, ಜಾಗ ಇಲ್ಲ ಇಲ್ಲಿ.
ತುಂಬಿಸಿ ತುಂಬಿಸಿ ಇಟ್ಬಿಟ್ಟಿದ್ದಾರೆ. ಇನ್ನು ಮುಂದೆ ಬರುತ್ತೆ ಇದು. ಟೋಟಲ್ ಆಗಿ ಇದು ನಿಮಗೆ ಸಿಗ್ತಾ ಇರುವಂಥದ್ದು ಕೇವಲ ಟ್ವೆಂಟಿ ಟೂ ತೌಸಂಡ್. ಹೌದು ವೀಕ್ಷಕರೇ, ನಿಮಗೆ sofa cum bed twenty two thousand ಸಿಗುತ್ತೆ. ಇದು ಆ್ಯಕ್ಚುಲಿ ಇನ್ನೂ ಮುಂದೆ ಹೋಗುತ್ತೆ. ಇದನ್ನು ಇಲ್ಲಿ ಮಾಡೋದಕ್ಕೆ ನನಗೆ ಇಲ್ಲಿ ಜಾಗ ಸಾಕಾಗ್ತಾ ಇಲ್ಲ. ಟ್ವೆಂಟಿ ಟೂ ತೌಸಂಡ್ ಸಿಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಸೋಫಾ ಕಮ್ ಬೆಡ್ಡಲ್ಲಿ ಇನ್ನೊಂದಿದೆ. ಅದಕ್ಕಿಂತ ಮುಂಚೆ ಇಲ್ಲಿ ನೋಡ್ತಾ ಇದ್ರು, ಇದು ಪ್ಯೂರ್ ಲೆದರ್. ಇದು ಕಂಪ್ಲೀಟ್ ಆಗಿ ನಿಮಗೆ ಇಟಾಲಿಯನ್ ಪ್ಯೂರ್ ಲೆದರ್ ಬರುತ್ತೆ, ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾರೆ. ಆ್ಯಂಡ್ ಇನ್ನೊಂದು ಸೋಫಾ ಕಮ್ ಬೆಡ್ ನೋಡಿ, ಜಸ್ಟ್ ನಿಮಗೆ ಇದು ಏಯ್ಟೀನ್ ತೌಸಂಡ್ ಆಗುತ್ತೆ ಸೋಫಾ ಕಮ್ ಬೆಡ್ಡು. ತೋರಿಸ್ತೀನಿ ನಾನು ನಿಮಗೆ ನೋಡಿ. ಒಂದೇ ಸಮಯದಲ್ಲಿ ಎರಡು ಸೆಕೆಂಡಲ್ಲಿ ನೀವು ಇದನ್ನು ಸೋಫಾ ಕಮ್ ಬೆಡ್ ಮಾಡ್ಬೋದು. ಎರಡು ಜನ ಆರಾಮಾಗಿ ಮಲ್ಕೋಬೋದು ರೀ. ಇನ್ನು ಉದ್ದಾಗಿ ಮಲ್ಕೊತೀವಿ ಅಂದರೆ ಒನ್ ಟೂ ತ್ರೀ ಫೋರ್ ನಾಲ್ಕು ಜನ ಮಲ್ಕೋಬೋದು. ಬಟ್ ಕಾಲು ಕೆಳಗಡೆ ಹೊರಟೋಗ್ಬಿಡುತ್ತೆ. ಇಬ್ಬರು ಮಲ್ಕೋಬೇಕು ಅಂತಂದರೆ ಆರಾಮಾಗಿ ಮಲ್ಕೋಬೋದು. ನೀವು ಇದನ್ನು ಲಾಂಜರ್ ಮಾಡ್ಕೋಬೋದು ನೋಡಿ, ಲಾಂಜರ್ ಮಾಡ್ಕೋಬೋದು, ಸೀಟರ್ ಮಾಡ್ಕೋಬೋದು. ಆ್ಯಂಡ್ ಫೈನಲ್ ಆಗಿ ಇದನ್ನು ಬೆಡ್ ಕೂಡ ಮಾಡ್ಕೋಬೋದು ವೀಕ್ಷಕರು. ಸ್ನೇಹಿತರೆ, ಆಫೀಸ್ ಚೇರ್ಗಳು ಬೇಕು, ಮನೇಲಿ ಕೂತ್ಕೊಳ್ಳೋಕೆ ಚೇರ್ ಬೇಕು ಅಂತಂದರೆ ನಿಮಗೆ ಇಲ್ಲಿ ತುಂಬ ತುಂಬಿಕೊಂಡಿದೆ. ಸೊ ಎಷ್ಟೊಂದು ಆಪ್ಷನ್ಸ್ಗಳಿದೆ. ಆ್ಯಂಡ್ ಇಲ್ಲಿ ನಿಮಗೆ ಕೇವಲ ಸಾವಿರ ರೂಪಾಯಿಂದ ಚೇರ್ಗಳು ಸ್ಟಾರ್ಟ್ ಆಗುತ್ತೆ. ಈ ರೀತಿ ಚೇರ್ಗಳೆಲ್ಲ ತ್ರೀ ತೌಸಂಡ್ ಫೋರ್ ತೌಸಂಡ್ ಆಗುತ್ತೆ. ಸಾವಿರ ರೂಪಾಯಿ ಚೇರ್ಗಳು ಕೂಡ ಇಲ್ಲ ಇದೆ ಅಂತ ಹೇಳ್ಬೋದು. ಬಾಸ್ ಚೇರ್ ಬೇಕಾದರೆ ಬಾಸ್ ಚೇರು, ಗೇಮಿಂಗ್ ಚೇರ್ ಬೇಕಾದರೆ ಗೇಮಿಂಗ್ ಚೇರು. ಗೇಮಿಂಗ್ ಚೇರ್ಗಳೆಲ್ಲ ನಿಮಗೆ ಫೋರ್ ತೌಸಂಡ್ ಟೂ ಹಂಡ್ರೆಡ್, ಇವೆಲ್ಲ ನಿಮಗೆ ಫೋರ್ ತೌಸಂಡ್ ಟೂ ಹಂಡ್ರೆಡ್ ಆಗಿಬಿಡುತ್ತೆ. ಸೊ ಇದು ನಿಮಗೆ ಹನ್ನೊಂದು ಸಾವಿರ. ಸೊ ಇವೆಲ್ಲ ನೋಡಿ ಅತಿ ಕಡಿಮೆ ಬೆಲೆಯಲ್ಲಿ ಜಸ್ಟ್ ತೌಸಂಡ್ ರುಪೀಸ್ಗೂ ಕೂಡ ಇಲ್ಲಿ ನಿಮಗೆ ಚೇರ್ ಅವೈಲೇಬಲ್ ಇದೆ. ಚೇರ್ಗಳ ರಾಶಿನಿದೆ ಅಂತ ಹೇಳ್ಬೋದು. ಸೊ ಒಂದು ವೇಳೆ ಟೇಬಲ್ ಇದೆ, ನಮಗೆ ಟೇಬಲ್ಗೆ ಚೇರ್ ಇಲ್ವಲ್ಲ ಅಂತ ಯೋಚನೆ ಮಾಡ್ತಿರೋರು ಇಲ್ಲಿರುವಂಥ ಚೇರ್ಗಳನ್ನು ಜಸ್ಟ್ ತೌಸಂಡ್ ರುಪೀಸಿಂದನೂ ಕೂಡ ಸ್ಟಾರ್ಟ್ ಆಗುತ್ತೆ, ತೊಗೊಂಡು ಹೋಗ್ಬೋದು. ಅಷ್ಟೇ ಅಲ್ಲದೆ ಚೇರ್ಗಳ ನಿಮಗೆ ಕಂಪ್ಲೀಟ್ ರಾಶಿ ರಾಶಿ ಆಪ್ಷನ್ಸ್ಗಳನ್ನು ಇಲ್ಲಿ ಕೊಡಲಾಗಿದೆ ವೀಕ್ಷಕರೇ. ಈ ಚೇರ್ ನೋಡಿ ಎಷ್ಟು ಯೂನಿಕ್ ಆಗಿದೆ, ತುಂಬಾ ಚೆನ್ನಾಗಿದೆ. Actually one of the unique chair ಅಂತ ಹೇಳ್ತೀನಿ. ಸೊ ಇದನ್ನು ಕೂಡ ಒಳ್ಳೆ ರೇಟಿಗೆ ಕೊಡ್ತಾರೆ. ಬನ್ನಿ, ಇನ್ನೂ ಆಪ್ಷನ್ಸ್ ಇದೆ. ಸೊ ಇಲ್ಲೊಂದು ಆಪ್ಷನ್ ಕೊಡ್ತೀನಿ ಬನ್ನಿ. ಸೊ ಯಾರು ಮನೆ ಮಾಡ್ತಾ ಇದ್ದೀರಾ, ಒಂದು ಹೊಸ ಮನೆ ಮಾಡ್ಕೊಂಡಿದ್ದೀರಾ, ನಮಗೆ ಕಂಪ್ಲೀಟಾಗಿ ಕಿಚನ್ ಸೆಟ್ಟೇ ಬೇಕು ಅನ್ನೋರಿಗೆ ಬನ್ನಿ ಈ ಕಡೆಯಿಂದ ತೋರಿಸ್ತೀನಿ, ಅಲ್ಲಿಗೋಗಿ ನೋಡಿ ನೋಡಿ ಕಂಪ್ಲೀಟ್ ಕಿಚನ್ ಸೆಟ್ ಇದು. ಸೊ ಇಲ್ಲಿ ನಿಮಗೆ ಮಿಡಲ್ ಯೂನಿಟ್ ಬರುತ್ತೆ, ಸೆಂಟ್ರ್ ಯೂನಿಟ್ ಬರುತ್ತೆ, ಇಲ್ಲಿ ಖಾಲಿ ಸಿಗುತ್ತೆ. ಸೊ ಇಲ್ಲಿ ಗ್ಲಾಸ್ ಯೂನಿಟ್ಟು, ಶೆಲ್ಫ್ಸ್ ಬರುತ್ತೆ. ಆ್ಯಂಡ್ ಇಲ್ಲಿ ನಿಮಗೆ ಕೌಂಟರ್ ಟಾಪ್ ಸಿಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇದ್ರ ಕೆಳಗಡೆ ನಿಮಗೆ ಡ್ರಾವರ್ ಇದೆ, ಓಪನ್ ಆಗುತ್ತೆ. ಸೊ ಇದು complete set, ready ready kitchen ನಿಮಗೆ sixteen thousand three hundred. Three hundred ಬಿಟ್ಬಿಡೋಣ, ಹದಿನಾರು ಸಾವಿರ. ಅದರಲ್ಲೂ ಕಮ್ಮಿ ಮಾಡೋಣ, ಹದಿನೈದೂವರೆ ಸಾವಿರಕ್ಕೆ ಇದು ನಿಮಗೆ ಸಿಗ್ತಾ ಇದೆ ವೀಕ್ಷಕರೇ. ಇಮಿಡಿಯೇಟ್ಲಿ ಬನ್ನಿ ತೊಗೊಂಡೋಗಿ, ಒಂದೇ ಪೀಸ್ ಇರೋದು ಇದು. ಓಕೆ, ಸೊ ಅದಾದ ನಂತರ ಇನ್ನು ಚೆಸ್ಟ್ ಅಪ್ ಡ್ರಾವರ್ ಬೇಕಾ, ಏಯ್ಟ್ ತೌಸಂಡು. ಇಲ್ಲ ನಮಗೆ ಕಂಪ್ಲೀಟ್ ಟಿ ವಿ ಸೆಟ್ ಬೇಕು, ಬನ್ನಿ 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 ತೋರಿಸ್ತೀನಿ. ದೊಡ್ಡದಾಗಿರುವಂಥ ಒಂದು fifty five inches T V ಹಾಕೋಬೇಕಾ ನಿಮ್ಮ ಮನೆಗೆ, ಇಡೀ ಟಿ ವಿ ಸೆಟ್ಟು ನಿಮಗೆ ಸಿಗ್ತಾ ಇರುವಂಥದ್ದು ಒಂಬತ್ತು ಸಾವಿರ. ಇದರಲ್ಲೂ ಒಂದು ಐನೂರು ರೂಪಾಯಿ ಕಮ್ಮಿ ಆಗುತ್ತೆ, don't worry. Kannada ವೀಕ್ಷಕರಿಗೆ ಸ್ಪೆಷಲ್ ಡಿಸ್ಕೌಂಟ್ಸ್ ಇದ್ದೇ ಇರುತ್ತೆ. ನೈನ್ ತೌಸಂಡ್ ರುಪೀಸ್ಗೆ ಇದು ಸಿಗ್ತಾ ಇರುವಂಥದ್ದು. ಬಂದಾಗ ಕನ್ನಡ ವೀಕ್ಷಕರು ಅನ್ನೋದನ್ನು ಮರಿ ಹೇಳಿ ಮರಿಬೇಡಿ, ಡೆಫಿನೆಟ್ಲಿ ಇನ್ನೂ ಕಮ್ಮಿ ರೇಟ್ಗೆ ಆಗುತ್ತೆ. ಇನ್ನು ವಾರ್ಡ್ರೋಬ್ ಅಂತ ಬಂದಾಗ one two three four four door wardrobe ನಿಮಗೆ ಲೆವೆನ್ ತೌಸಂಡ್ ಏಯ್ಟ್ ಹಂಡ್ರೆಡ್, ಅದರಲ್ಲೂ ಡಿಸ್ಕೌಂಟ್ ಇದೆ. ಸೊ ಅಷ್ಟೇ ಅಲ್ಲದೆ ಇದು ತ್ರೀ ಡೋರ್ ವಿತ್ ಮಿರರ್ ಇದೆ. ಇದು ಒಳ್ಳೆ ವುಡ್ದಿದ್ದು, ಓಕೆನಾ? ಇದು ನಿಮಗೆ sixteen thousand three hundred. So ಇಲ್ಲಿ one two three four, again four door with mirror. ಇದು ನಿಮಗೆ ಸಿಗ್ತಾ ಇರುವಂಥದ್ದು ಕೇವಲ ಟ್ವೆಲ್ ತೌಸಂಡ್ ತ್ರೀ ಹಂಡ್ರೆಡ್. ನೋಡಿ ವೀಕ್ಷಕರೇ, ಬನ್ನಿ ಇಲ್ಲೆಲ್ಲ ಬಂದು ನೋಡಿ, ಆರಾಮಾಗಿ ಟೈಮ್ ಪಾಸ್ ಮಾಡಿ, ಫ್ಯಾಮಿಲಿ ಜೊತೆ ಓಡಾಡಿ. ಯಾರೂ ನಿಮಗೆ ಇಲ್ಲಿ ಕೇಳೋರಿಲ್ಲ, ಯಾಕೆ ಅದು ಓಪನ್ ಮಾಡಿದ್ರಿ, ಯಾಕೆ ಮುಟ್ಟಿದ್ರಿ, ಯಾರು ಏನೂ ಕೇಳೋದಿಲ್ಲ. ನೀವು ಆರಾಮಾಗಿ ಯಾವುದನ್ನು ಬೇಕಾದರೂ ಕೂಡ ನೋಡ್ಬೋದು, ಫೀಲ್ ಮಾಡ್ಬೋದು. One two three, three door wardrobe just eight thousand five hundred. Three door wardrobe just eight thousand five hundred. ಇದು ಬ್ರ್ಯಾಂಡ್ ನ್ಯೂ, ಯಾವುದು ಯೂಸ್ಡ್ ಅಲ್ಲ, ಈಗಲೇ ಹೇಳ್ತಾ ಇದ್ದೀನಿ. ಇಲ್ಲ ನಮ್ಗೆ ಎರಡು ಡೋರ್ ಸಾಕು ಗುರು, ಟೂ ಡೋರ್ ವಾರ್ಡ್ರೋಬ್ ಬೇಕಾ? Just five thousand three hundred. ಐದೂವರೆ ಸ ಐದು ಸಾವಿರದ ಮುನ್ನೂರು ರೀ, ಅದರಲ್ಲೂ ಕಮ್ಮಿ ಆಗುತ್ತೆ. ಮುನ್ನೂರು ತೆಗೆದುಬಿಡೋಣ, ಐದು ಸಾವಿರ ರೂಪಾಯಿ ತೊಗೊಂಡು ಹೋಗ್ಬಿಡಿ, ಓಕೆನಾ? ಸೊ ನಿಮಗೆ ಒನ್ ಟೂ ತ್ರೀ ಫೋರ್, ಮತ್ತೊಂದು ನಾಲ್ಕು ಫೋರ್ ಡೋರ್ದಿದೆ. ಇದು eleven thousand seven hundred. Two door ಅಲ್ಲ, ತ್ರೀ ಡೋರು ಟ್ವೆಲ್ ತೌಸಂಡ್. ಇದು ನೋಡಿ ಸ್ಲೈಡಿಂಗ್ ವಾರ್ಡ್ರೋಬ್ ಇದೆ ರೀ ಇಲ್ಲಿ. ಆಶ್ಚರ್ಯ ಗುರು, ಎಷ್ಟಕ್ಕೆ? ಹನ್ನೆರಡು ಸಾವಿರಕ್ಕೆ. ವೀಕ್ಷಕರೇ, ಟ್ವೆಲ್ ತೌಸಂಡ್ ರುಪೀಸ್ಗೆ ನಿಮಗೆ ಇಲ್ಲಿ ಸ್ಲೈಡಿಂಗ್ ವಾರ್ಡ್ರೋಬು ಅವೈಲೇಬಲ್ ಇದೆ ನೋಡಿ, ವಿತ್ ಎಲ್ಲ ಶೆಲ್ಫ್ಸ್ ಎಲ್ಲ ಬರುತ್ತೆ. ಜಸ್ಟ್ ಹನ್ನೆರಡು ಸಾವಿರ ಇದು ಅಷ್ಟೇ. ಇನ್ನು ಬನ್ನಿ, ಇನ್ನೂ ಇದೆ, ಇನ್ನೂ ಇದೆ. ನಿಮಗೆ ಬುಕ್ ಶೆಲ್ಫ್ ಬೇಕು ಅಂತಂದರೆ ಬುಕ್ ಶೆಲ್ಫ್ಸು ಮೂರ್ನಾಲ್ಕು ಸಾವಿರ ರೂಪಾಯಿ ಇರುತ್ತೆ ಅಷ್ಟೇ. One two three four, four door wardrobe ಆವಾಗಲೇ ತೋರಿಸಿದೆ, ತರ್ಟೀನ್ ಫೋರ್ಟೀನ್ ತೌಸಂಡ್ ಇರುತ್ತೆ. ಸೊ ಇವೆಲ್ಲವೂ ಕೂಡ ಅವೈಲೇಬಲ್, ಇವೆಲ್ಲ ಸ್ಟಾಕ್ ಇದು, ಕಂಪ್ಲೀಟಾಗಿ ಸ್ಟಾಕ್ಸ್ ಇಟ್ಟಿದ್ದಾರೆ. ಸ್ನೇಹಿತರೆ, ನೆಕ್ಸ್ಟ್ ಬರ್ತಾ ಇರುವಂಥದ್ದು ವಾಷಿಂಗ್ ಮಿಷಿನ್ಗಳು. Semi automatic, fully automatic, front load ಎಲ್ಲ ಆಪ್ಷನ್ಸ್ ಇದೆ. ಆ್ಯಂಡ್ ಎಲ್ಲ ಬ್ರ್ಯಾಂಡ್ ಸಿಗುತ್ತೆ. Samsung, Sony, Kelvinator, I F B, Voltas, ಯಾವುದು ಬೇಕ್ರಿ ನಿಮಗೆ ಪ್ರತಿಯೊಂದು ಕೂಡ ಇದೆ. ಇದು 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 ಕೆಲ್ವಿನೇಟರ್ ಅವ್ರದ್ದು, ಇದು semi automatic washing machine, brand new. ಇದರಲ್ಲಿ ನಿಮಗೆ ಸ್ಕ್ರ್ಯಾಚು ಇರೋದಿಲ್ಲ, ಡೆಂಟು ಇರೋದಿಲ್ಲ. ಇದರದ್ದು ಆಲ್ಮೋಸ್ಟ್ ಎಮ್ ಆರ್ ಪಿ ಬಂದು ಹದಿನೆಂಟು ಸಾವಿರ ಇದೆ, ಬಟ್ ಇದು ನಿಮಗೆ ಹತ್ತು ಸಾವಿರ ರೂಪಾಯಿ ಸಿಗ್ತಾ ಇದೆ. ಸೆಮಿ ಆಟೋಮೆಟಿಕ್ಕು ಟೆನ್ ತೌಸಂಡ್ ರುಪೀಸ್ ಸಿಗ್ತಾ ಇದೆ. ಅಂದರೆ ಇನ್ನು ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ಅಂತಂದರೆ almost thirty five percent off ಅಂತ ಹೇಳ್ಬೋದು. ನಿಮಗೆ ಫಿಫ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ಅಮೆಝಾನ್ ಬೇಸಿಕ್ಕು, ಟ್ವೆಂಟಿ ಸೆವೆನ್ ತೌಸಂಡ್ಗೆ ಪ್ಯಾನೋಸನಿಕ್ಕು, ವೋಲ್ಟಸ್ ನಿಮಗೆ ಟ್ವೆಂಟಿ ಟೂ ತೌಸಂಡ್ಗೆ ಸಿಗ್ತಾ ಇದೆ. ಬಾಷ್ ನಿಮಗೆ ನೈನ್ಟೀನ್ ತೌಸಂಡ್ ರುಪೀಸ್ಗೆ ಬಾಷ್ ಸಿಗ್ತಾ ಇದೆ ರೀ. ಎಷ್ಟು ಲೀಟ್ರಪ್ಪ ಇದು? ಆರು ಕೆ ಜಿ, ಆರು ಕೆ ಜಿ ನಿಮಗೆ ಸಿಗ್ತಾ ಇದೆ. ಕೆಲ್ವಿನೇಟರ್ ಅವೈಲೇಬಲ್ ಇದೆ. ಆ್ಯಂಡ್ ಅಷ್ಟೇ ಅಲ್ಲದೆ ಈ ಕಡೆ ಬಂದರೆ ಇದು ಏನಪ್ಪ ತುಂಬಾ ಚೆನ್ನಾಗಿದೆ ಇದು I F B ಅವ್ರದ್ದು twenty eight thousand five hundred rupees. Super ಆಗಿದೆ ಇದು. ವೈಫೈ ಎಲ್ಲ ಇದೆ ಗುರು ಇದು. ವೀಕ್ಷಕರೇ ಬನ್ನಿ, ಸ್ವಲ್ಪ ಹತ್ರದಿಂದನೇ ತೋರಿಸ್ಬಿಡ್ತೀನಿ. ಕಂಪ್ಲೀಟಾಗಿ ಚೆನ್ನಾಗಿದೆ ಅಂತ ಹೇಳ್ಬೋದು ಇದು. Okay, so twenty eight thousand five hundred Bosch, I F B twenty three thousand. ಇನ್ನು ಬಾಷ್ದು ಅವೈಲೇಬಲ್ ಇದೆ. ವೋಲ್ಟಾಸು ನೈನ್ಟೀನ್ ತೌಸಂಡು. ಟಾಟಾದವ್ರದ್ದು ವೋಲ್ಟಾಸು ತೋರಿಸಿ ಇಲ್ಲಿ, just nineteen thousand five hundred, brand new ಎಲ್ಲ ಹಂಗೆ ಇದೆ ರೀ, ಡ್ರಮ್ ಎಲ್ಲ ರೆಡಿ ಇದೆ. ಹತ್ತೊಂಬತ್ತು ಸಾವಿರ ರೂಪಾಯಿಗೆ ಫ್ರಂಟ್ ಲೋಡ್ ವಾಷಿಂಗ್ ಮೆಷಿನ್ ಯಾರಿಗುಂಟು ಯಾರಿಗಿಲ್ಲ. ಬಾಷ್ ನಲವತ್ತು ಸಾವಿರ, ಗೋದ್ರೇಜ್ ಹತ್ತೊಂಬತ್ತು ಸಾವಿರ, ಎಲ್ ಜಿ ಅವೈಲೇಬಲ್ ಇದೆ, ಬಾಷ್ ಸಿಗುತ್ತೆ. ಇನ್ನೆಲ್ಲ ಅಲ್ಲೆಲ್ಲ ತೋರಿಸಿ, ಅಲ್ಲೆಲ್ಲ ಕೂಡ ಅವೈಲೇಬಲ್ ಇದೆ ಅಂತ ಹೇಳ್ಬೋದು. ಹಾಗೆ ಮುಂದೆ ಬಂದರೆ ಇಲ್ಲಿ ಮೇಲ್ಗಡೆ ತೋರಿಸಿ, ಇದು ಫುಲ್ಲಿ ಆಟೋಮೆಟಿಕ್ ಟಾಪ್ ಲೋಡು ಹದಿನಾಲ್ಕು ಸಾವಿರ ನಿಮಗೆ ಸಿಗ್ತಾ ಇರೋದು ಸ್ಯಾಮ್ಸಂಗ್ ಅವ್ರದ್ದು. ಹೌದು, ಕಡೆಗೆ ನೆಕ್ಸ್ಟ್ ಇಲ್ಲಿ ಹನ್ನೆರಡು ಸಾವಿರ, ಹನ್ನೆರಡು ಸಾವಿರ, ಹನ್ನೆರಡು ಸಾವಿರ. ಸೆಮಿ ಆಟೋಮೆಟಿಕ್ಕು ಆರೂವರೆ ಸಾವಿರ ಇಲ್ಲಿದೆ ನೋಡಿ, ಸೆಮಿ ಆಟೋಮೆಟಿಕ್ ಆರೂವರೆ ಸಾವಿರ, ಹದಿನಾರು ಸಾವಿರ, ಹನ್ನೆರಡು ಸಾವಿರದ ಏಳ್ನೂರು ಫುಲ್ಲಿ ಆಟೋಮೆಟಿಕ್ಕು, ಹನ್ನೆರಡು ಸಾವಿರದ ಎಂಟುನೂರು, ಟೆನ್ ತೌಸಂಡ್ ಸೆವೆನ್ ಹಂಡ್ರೆಡ್. ನೋಡಿ ವೀಕ್ಷಕರೇ, fully automatic top load washing machine ten thousand seven ಹಂಡ್ರೆಡಿಗೆ ಸಿಗುತ್ತೆ ವಿತ್ ವಾರಂಟಿ. ಈಗಲೇ ಹೇಳ್ತಾ ಇದ್ದೀನಿ, ಪ್ರತಿಯೊಂದಕ್ಕೂ ವಾರಂಟಿ ಇರುತ್ತೆ ಇರುತ್ತೆ ಇರುತ್ತೆ. ಸೊ ಹಾಗೆ ಬಂದರೆ fourteen thousand three hundred, ten thousand seven hundred, sixteen thousand, ten thousand eight hundred, five thousand two hundred. ಇದು ನೋಡಿ semi automatic five thousand two hundred, ten thousand seven hundred, ten thousand seven hundred. ಇಲ್ಲೂ ಕೂಡ ಅಷ್ಟೇ ನಿಮಗೆ Samsung, I F B, Electrolux, Bosch ಪ್ರತಿಯೊಂದು ಕೂಡ, ವೋಲ್ಟಾಸು ಇವೆಲ್ಲವೂ ಕೂಡ ಅವೈಲೇಬಲ್ ಇದೆ. ಇವೆಲ್ಲವೂ ಕೂಡ ಬ್ರ್ಯಾಂಡ್ ನ್ಯೂ, ಯಾವುದು ಯೂಸ್ಡ್ ಅಲ್ಲ. ಇವೆಲ್ಲವೂ ಕೂಡ ನೋಡಿ, ಎಲ್ಲಾದರೂ ಒಂದು ಚಿಕ್ಕ ಪುಟ್ಟ ಸ್ಕ್ರ್ಯಾಚಸ್ ಇರುತ್ತೆ, ತೋರಿಸ್ತೀನಿ ರೀ. ಅದು ಹುಡುಕ್ಬೇಕು ನಾವು ಸ್ಕ್ರಾಚಸ್ಸನ್ನು. ಇಲ್ಲಿ ನೋಡಿ, ಇಲ್ಲೆಲ್ಲ ಇದೆ, ಒಂದು ಚೂರು ಚೂರು ಸ್ಕ್ರಾಚಸ್ ಇದೆ. ಆ ಸ್ಕ್ರಾಚಸ್ಸಿಂದ ಇದು ಆ್ಯಕ್ಚುಲಿ ಬೆಲೆಗಳೆಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ವಾರಂಟಿ ಸಿಕ್ಕೇ ಸಿಗುತ್ತೆ. ಜೊತೆಲಿ ನಿಮಗೆ ಇದು ಡಿಲಿವರಿ ಕೂಡ ಇವಾಗ ಕೊಡ್ತಾ ಇದ್ದಾರೆ. ನಿಮ್ಮ ಮನೆ ಬಾಗಿಲಿಗೆ ಡೆಲಿವರಿ ಕೂಡ ಇರುತ್ತೆ, ಫ್ರೀ ಇಲ್ಲ, ಪೇ ಡೆಲಿವರಿ. ಸೊ ವೀಕ್ಷಕರೇ, ನೆಕ್ಸ್ಟ್ ಬರ್ತಾ ಇರುವಂಥದ್ದು ಟಿ ವಿ. ಟಿ ವಿ ಆದ್ಮೇಲೆ ಫ್ರಿಜ್ ತೋರಿಸ್ತೀನಿ ಫೈನಲಿ, ಓಕೆನಾ? ಸೊ ಟಿ ವಿ ಅಂತ ಬಂದಾಗ fifty five inches T C L T V, ಐವತ್ತೈದು ಇಂಚು ಯಾರೂ ಕೂಡ ಮೂವತ್ತೈದು ನಲವತ್ತು ಸಾವಿರ ಕಮ್ಮಿ ಯಾರೂ ಕೊಡ್ತಾ ಇಲ್ಲ. ಇಪ್ಪತ್ತೆಂಟು ಸಾವಿರ, ಟ್ವೆಂಟಿ ಏಯ್ಟ್ ತೌಸಂಡ್ ಸಿಗ್ತಾ ಇದೆ. ಅಲ್ಲಿ ಹಾಕಿದ್ದಾರೆ ಕೂಡ, ಅದನ್ನು ಕೂಡ ತೋರಿಸ್ತೀನಿ. ಆ್ಯಂಡ್ ಇಲ್ಲಿ the discount retail ಸ್ಟೋರಲ್ಲಿ ನಿಮಗೆ ಎಂಟು ಸಾವಿರ ರೂಪಾಯಿಂದನೂ ಕೂಡ ಟಿ ವಿ ಸ್ಟಾರ್ಟ್ ಆಗುತ್ತೆ. ಏಯ್ಟ್ ತೌಸಂಡಿಂದ ಸ್ಟಾರ್ಟ್ ಅಂತ ಹೇಳ್ಬೋದು. ಓವನ್ನೆಲ್ಲ ಆಮೇಲೆ ತೋರಿಸ್ತೀನಿ, ಬನ್ನಿ ಟಿ ವಿ ತೋರಿಸ್ತೀನಿ. ಸೊ ಟಿ ವಿ ನೋಡಿ, ಇದು ಫಿಫ್ಟಿ ಫೈವ್ ಇಂಚಸ್ದು ಆಲ್ ಯಾವುದಿದು ಮೋಟ್ರೋಲಾದವ್ರದ್ದು, ನೀವು ನೋಡ್ತಾ ಇರ್ಬೋದು. ಇದು ನಿಮಗೆ ಇಪ್ಪತ್ನಾಲ್ಕು ಸಾವಿರ, ಜಸ್ಟ್ ಟ್ವೆಂಟಿ ಫೋರ್ ತೌಸಂಡ್ಗೆ ಸಿಗ್ತಾ ಇದೆ. ಸೊ ಅಷ್ಟೇ ಅಲ್ಲದೆ ನಿಮಗೆ ಥಾಮ್ಸನ್ದು ಹದಿಮೂರು ಸಾವಿರ ಸಿಗ್ತಾ ಇದೆ, ಫೋರ್ಟಿ ತ್ರೀ ಇಂಚಸ್ ಇದು. ಅಷ್ಟೇ ಅಲ್ಲದೆ ಫಿಫ್ಟಿ ಇಂಚಸ್ದು ಥಾಮ್ಸನ್ ನಿಮಗೆ ಟ್ವೆಂಟಿ ತ್ರೀ ತೌಸಂಡ್ ಸಿಗ್ತಾ ಇದೆ. ತರ್ಟಿ ಟೂ ತೌಸಂಡ್ ನಿಮಗೆ ಆಲ್ಮೋಸ್ಟ್ ಏಯ್ಟ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಈಗ ಆಲ್ರೆಡಿ ಹೇಳಿದೆ, ಫಿಫ್ಟಿ ಫೈವ್ ಇಂಚಸ್ ಕೂಡ ನಿಮಗೆ ಕಮ್ಮಿ ಕೊಡ್ತಾ ಇದ್ದಾರೆ. ಇನ್ನು ಎಮ್ ಐ ಅಂತ ಬಂದರೆ ನಿಮಗೆ ಟ್ವೆಂಟಿ ಫೈವ್ ತೌಸಂಡ್ ಇರೋದು ಮೇಲ್ಗಡೆ ನೋಡ್ತಾ ಇರ್ಬೋದು, ಅದು ನಿಮಗೆ ಕೇವಲ ಸೆವೆಂಟೀನ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ಸಿಗ್ತಾ ಇದೆ. ಸ್ನೇಹಿತರೆ, ನಿಮಗೆ ಹೋಮ್ ಥಿಯೇಟರ್ ಬೇಕು ಅಂತಂದರೆ ಒನ್ ಟೂ ತ್ರೀ ಇನ್ನೂ ತುಂಬಾ ಸ್ಟಾಕ್ ಇದೆ ಅಂತ ಹೇಳ್ಬೋದು. ಇದರಲ್ಲಿ ನಿಮಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಅಂದರೆ ಫೈವ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಮಿವಿ ಸಿಕ್ಬಿಡುತ್ತೆ, ಟೆನ್ ತೌಸಂಡ್ಗೆ ನಿಮಗೆ ಮಿವಿ ಸಿಕ್ಬಿಡುತ್ತೆ. ಸೊ ಬೇರೆ ಬೇರೆ ಆಪ್ಷನ್ಸ್ಗಳು ಇಲ್ಲಿ ಅವೈಲೇಬಲ್ ಇದೆ. ವೀಕ್ಷಕರೇ, ಓವನ್ಗಳು ನಿಮಗೆ twelve thousand eight hundred, thirteen thousand eight hundred, ದೊಡ್ಡ ದೊಡ್ಡದು ಬಿಗ್, ಓಕೆನಾ? So five thousand six hundred ಇದು twenty four litre, okay. Nineteen litre ಬೇಕು ಅಂತಂದರೆ ಜಸ್ಟ್ ಫೋರ್ ತೌಸಂಡ್. ಹೌದು ವೀಕ್ಷಕರೇ, ಕೇವಲ ನಾಲ್ಕು ಸಾವಿರ ರೂಪಾಯಿಗೂ ಕೂಡ ಇದು ಅವೈಲೇಬಲ್ ಇದೆ ಅಂತ ಹೇಳ್ಬೋದು. ಸೊ ಇದು ಬಂದರೆ ನೈನ್ಟೀನ್ ಲೀಟ್ರು, ಇದು ನಿಮಗೆ ಫೋರ್ ತೌಸಂಡು, ಇದು ನಿಮಗೆ twenty five litre two thousand two hundred, just two thousand two ಹಂಡ್ರೆಡ್ಗೆಲ್ಲ ನಿಮಗೆ ಓ ಟಿ ಜಿಸ್ಗಳು ಅವೈಲೇಬಲ್ ಇದೆ. ಇದು ಓ ಟಿ ಜಿ, ಇವೆಲ್ಲವೂ ಕೂಡ ಮೈಕ್ರೋವೇವ್ ಓವನ್ಗಳು. ಆರಾಮಾಗಿ ನೀವು ಎಷ್ಟು ನಾಲ್ಕು ಸಾವಿರ ರೂಪಾಯಿಗೆ ನಿಮಗೆ ಓವನ್ ಎಲ್ಲ ತೊಗೊಂಡು ಹೋಗ್ಬೋದು. ಓ ಟಿ ಜಿ ಬೇಕು ಅಂತಂದರೆ ಜಸ್ಟ್ ಎರಡು ಸಾವಿರ ರೂಪಾಯಿಗೆ ತೊಗೊಂಡು ಟೂ ತೌಸಂಡ್ ಟೂ ಹಂಡ್ರೆಡ್ ಹೇಳ್ತಾರೆ, ಅದರಲ್ಲೂ ಎರಡು ಸಾವಿರ ಹೋಗಲಿ. ಅದರ ನಂತರ ಬರೋದೇ ಫ್ರಿಜ್ಗಳು. ನಾನು ಇವಾಗ ಸಿಂಗಲ್ ಡೋರ್ ಫ್ರಿಜ್ ಕೊಟ್ಟು ತೋರಿಸ್ತೀನಿ ನಮಗೆ. ಸಿಂಗಲ್ ಡೋರ್ ಫ್ರಿಜ್ಗಳು ಏಳು ಸಾವಿರ ರೂಪಾಯಿಂದನೂ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಗೋದ್ರೇಜು, ಇದು ನಿಮಗೆ ಹದಿನೈದು ಸಾವಿರ.
ಬ್ರ್ಯಾಂಡ್ ನ್ಯೂ ರೀ, ಏನೂ ಆಗಿರಲ್ಲ, ಒಂದು ಕಲೆ ಸಹಿತ ಇರೋದಿಲ್ಲ, ನಾನ್ ಯೂಸ್ಡು. ಹೊರಗಡೆ ಎಲ್ಲ ಒಂಚೂರು ಸ್ಕ್ರ್ಯಾಚ್ ಆಗಿರುತ್ತೆ, ಅದಕ್ಕೇ ಇದು ಆ್ಯಕ್ಚುಲಿ ಇಷ್ಟೊಂದು ಕಮ್ಮಿ ಕೊಡ್ತಾ ಇರ್ತಾರೆ. ಸೊ ಇದು ಹನ್ನೆರಡು ಸಾವಿರದ ಏಳ್ನೂರು ಹೈಯರು, ತುಂಬ ಚೆನ್ನಾಗಿದೆ. ವರ್ಲ್ಪೂಲು ಜಸ್ಟ್ ಹತ್ತು ಸಾವಿರ, ಇದು ಹದಿನೈದು ಸಾವಿರ. ಸ್ಯಾಮ್ಸಂಗು ಸ್ಯಾಮ್ಸಂಗ್ಗೆ ಹದಿನೈದು ಸಾವಿರಕ್ಕೆ ಸಿಗ್ತಾ ಇದೆ ನಿಮಗೆ. ಫೈವ್ ಸ್ಟಾರ್ ಇದು ನೋಡಿ, one two three five star ನಿಮಗೆ ಇಲ್ಲಿ ಫ್ಲವರ್ ಡಿಸೈನು ಬ್ರ್ಯಾಂಡ್ ನ್ಯೂ ನಿಮ್ಗೆ ಸಿಗ್ತಾ ಇರೋದು just fifteen thousand eight hundred. Eight hundred ಬಿಟ್ಬಿಡಿ, ಫಿಫ್ಟೀನ್ ತೌಸಂಡ್ ಕೊಡಿ ಸಾಕು. ಇದು ಹದಿನಾಲ್ಕು ಸಾವಿರ ಎಲ್ ಜಿ. ಸ್ಯಾಮ್ಸಂಗು ಹನ್ನೆರಡು ಸಾವಿರದ ಏಳ್ನೂರು, ಟೆನ್ ತೌಸಂಡ್ ವರ್ಲ್ಪೂಲ್ ಸಿಗ್ತಾ ಇದೆ ನಿಮಗೆ. ತರ್ಟೀನ್ ತೌಸಂಡ್ಗೆ ಹೈಯರ್ ಸಿಗ್ತಾ ಇದೆ, ಬ್ರ್ಯಾಂಡ್ ನ್ಯೂ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಆಫರ್ ಪ್ರೈಸು ಹದಿನಾಲ್ಕು ಸಾವಿರಕ್ಕೆ ಸಿಗ್ತಾ ಇದೆ. ವರ್ಲ್ಪೂಲ್ ನಿಮಗೆ ಟೆನ್ ತೌಸಂಡ್ ಟೂ ಹಂಡ್ರೆಡ್ ಸಿಗ್ತಾ ಇದೆ. ಆ್ಯಂಡ್ ಇನ್ನೊಂದು ಬೆಸ್ಟ್ ಆಫರ್ ಕೊಡಲ ನಾನು ನಿಮಗೆ. ನಿಮ್ಮದು ಫಾರ್ಮ್ ಹೌಸ್ ಇದೆ ಅಥವಾ ಮೇಲ್ಗಡೆ ಟೆರಸಲ್ಲಿ ಒಂದೇನೋ ಫ್ರಿಜ್ ಇಟ್ಕೊಬೇಕು, ರೂಮಲ್ಲಿ ಒಂದು ಪರ್ಸ್ನಲ್ ಫ್ರಿಜ್ ಬೇಕು ಅಂತಂತಂದರೆ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ನಿಮಗೆ ಸಿಂಗಲ್ ಡೋರ್ ಫ್ರಿಜ್ಗಳು ನೋಡಿ, ಕಂಪ್ಲೀಟಾಗಿ single door fridge, non used, with owner manual, everything brand new ಇದೆ ಆ್ಯಕ್ಚುಲಿ ವೀಕ್ಷಕರೇ. ಸೊ ಇದು ಕೂಡ ನಿಮಗೆ just seven thousand five hundred, five hundred ಬಿಡಿ, ಸೆವೆನ್ ತೌಸಂಡ್ ಕೊಟ್ಟು ತೊಗೊಂಡೋಗಿ. ಇದನ್ನು ಅಷ್ಟೇ, ಎರಡು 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 ಆಪ್ಷನ್ಸ್ ಇದೆ ಇಲ್ಲಿ ನಿಮಗೆ. ತೋರಿಸಿ, ಇಲ್ಲಿ ಒಳಗಡೆ ತೋರಿಸಿ, ಬ್ರ್ಯಾಂಡ್ ನ್ಯೂ ಇದೆ ವೀಕ್ಷಕರೇ, ಒಂದು ಕಲೆ ಕೂಡ ಇಲ್ಲಿ ಇಲ್ಲ. ಇದು ನೋಡಿ, ಇಲ್ಲಿ ಇಲ್ಲಿ ತೋರಿಸಿ, ಇಲ್ಲಿ ಎಲ್ಲ ಇಲ್ಲ ಹಾಗೇ ಇದೆ ಇನ್ನು ಫುಲ್ ಕಂಪ್ಲೀಟಾಗಿ. ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಹೇಳ್ತಾರೆ, ಕನ್ನಡ ಕೊರದಿಂದ ಫೈವ್ ಹಂಡ್ರೆಡ್ ಬಿಟ್ಬಿಡಿ, ಸೆವೆನ್ ತೌಸಂಡ್ ಕೊಟ್ಟು ನೀವು ಆರಾಮಾಗಿ ತೊಗೊಂಡು ಹೋಗ್ಬೋದು. Ten thousand, ten thousand, fourteen thousand, ten thousand, fourteen thousand, twelve thousand, Haier ಎಲ್ಲ ಟ್ವೆಲ್ ತೌಸಂಡ್. ಓಕೆ ಸ್ನೇಹಿತರೆ, ಟ್ರಾವೆಲ್ ಬ್ಯಾಗ್ಗಳು ನಿಮಗೆ ಏಯ್ಟಿ ಫೈವ್ ಪರ್ಸೆಂಟ್ವರೆಗೂ ಕೂಡ ಆಫ್ ಸಿಗ್ತಾ ಇದೆ ನೋಡಿ. ಇದಾರು ತಗೊಳ್ಳಿ, ಇದಾರು ತಗೊಳ್ಳಿ, ಇವನ್ ಕ್ಯಾಲ್ವಿನ್ ಕ್ಲೇನ್ದಾದರೂ ತಗೊಳ್ಳಿ, ಇವೆಲ್ಲ ನಿಮಗೆ ಎಮ್ ಆರ್ ಪಿ ಹತ್ತು ಹನ್ನೆರಡು ಸಾವಿರ ರೂಪಾಯಿವರೆಗೆ ಇರುತ್ತೆ. ಆದರೆ ನೀವೇನಾದರೂ ಇಲ್ಲಿ ಬಂದು ಪರ್ಚೇಸ್ ಮಾಡಿದಾಗ ಇದು ನಿಮಗೆ ಸಾವಿರದ ಒಂದೂರು ರೂಪಾಯಿ, ಇದು ನಿಮಗೆ ಎರಡು ಸಾವಿರ ರೂಪಾಯಿ. ಇಷ್ಟು ದೊಡ್ಡದಿದ್ರೂ ಕೂಡ ನಿಮಗೆ ಆಲ್ಮೋಸ್ಟ್ ಎರಡು ಸಾವಿರ ರೂಪಾಯಿಗೆ ಸಿಗ್ತಾ ಇದ್ದಾರೆ. ಆ್ಯಂಡ್ ಇನ್ನೇನಾದರೂ ಯಾರಿಗಾದ್ರೂ ಬ್ರ್ಯಾಂಡೆಡ್ ಬೇಕು ಅಂದರೂ ಕೂಡ ನೀವು ಅಷ್ಟೇ ಇದನ್ನು ಕೂಡ ಏಯ್ಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ಸಲ್ಲಿ, ಎಮ್ ಆರ್ ಪಿ ಮೇಲೆ ಏಯ್ಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ಸಲ್ಲಿ ಇದನ್ನು ಪರ್ಚೇಸಸ್ ಮಾಡ್ಬೋದು. ಫ್ಯಾನ್ ಬೇಕು, ಸಾವಿರ ಸಾವಿರದ ಐನೂರು ರೂಪಾಯಿಗೆಲ್ಲ ಫ್ಯಾನ್ ಸಿಗುತ್ತೆ. ಅಷ್ಟೇ ಅಲ್ಲದೆ ನಿಮಗೆ ಮಿಕ್ಸಿ ಬೇಕು, ಕುಕ್ಕರ್ ಬೇಕು ವೀಕ್ಷಕರೇ. ಕುಕ್ಕರ್ ನೋಡಿ, ಒಂದು ಒಂದೂವರೆ ಸಾವಿರ, ಎರಡು ಸಾವಿರ, ಎರಡೂವರೆ ಸಾವಿರ ರೂಪಾಯಿಗೆಲ್ಲ ನಿಮಗೆ ಒಳ್ಳೊಳ್ಳೆ ಕುಕ್ಕರ್ ಸಿಗುತ್ತೆ. ಮಿಕ್ಸಿ ಅಂತ ಬಂದಾಗ ಕೇವಲ ಸಾವಿರ, ಸಾವಿರದ ಐದುನೂರು, ಎರಡು ಸಾವಿರ ರೂಪಾಯಿಗೆಲ್ಲ ನಿಮಗೆ ಮಿಕ್ಸಿಗಳು ಅವೈಲೇಬಲ್ ಇದೆ. Thousand, thousand five hundred, two thousand ಆ ಥರ ಎಲ್ಲ ಸಿಕ್ಬಿಡುತ್ತೆ. ಕೆಟಲ್ಗಳು ನಿಮಗೆ ಕೇವಲ ಐದುನೂರು, ಆರುನೂರು, ಏಳ್ನೂರು, ಎಂಟುನೂರು, ಸಾವಿರ ರೂಪಾಯಿಗೆಲ್ಲ ಒಳ್ಳೊಳ್ಳೆ ಕೆಟಲ್ಗಳು, ತೌಸಂಡ್ ರುಪೀಸ್ಗೆಲ್ಲ ತನಕ ಅಪ್ ಟು ತೌಸಂಡ್ ರುಪೀಸ್ಗೆಲ್ಲ ಒಳ್ಳೊಳ್ಳೆ ಕೆಟಲ್ ಸಿಗುತ್ತೆ ಅಂತ ಹೇಳ್ಬೋದು. ಫೋರ್ ತೌಸಂಡ್ ತ್ರೀ ಹಂಡ್ರೆಡ್ಗೆ ಕೆನ್ ಸ್ಟಾರ್ದು ನಿಮಗೆ air fryer. And four thousand three ಹಂಡ್ರೆಡಲ್ಲಿ three hundred ಬಿಟ್ಬಿಡಿ, ಕನ್ನಡ ಕೊರದಿಂದ ಡಿಸ್ಕೌಂಟ್ ಅನ್ಕೊಂಬಿಡೋಣ, ಜಸ್ಟ್ ಫೋರ್ ತೌಸಂಡ್ ಕೊಟ್ಟರೆ ಸಾಕು, ಈ ಏರ್ ಫ್ರೈಯರನ್ನು ನೀವು ತೊಗೊಂಡು ಹೋಗ್ಬೋದು. ಅಷ್ಟೇ ಅಲ್ಲದೆ ನಿಮಗೆ ಟೂ ತೌಸಂಡ್ ಸೆವೆನ್ ಹಂಡ್ರೆಡ್ಗೆ ಇಂಡಕ್ಷನ್ ಸಿಗುತ್ತೆ.
ನಿಮಗೆ ಇದು ಐರನ್ ಬಾಕ್ಸ್ ಬೇಕು, ಐರನ್ ಬಾಕ್ಸ್ ಸಿಗುತ್ತೆ. ಇವೆಲ್ಲ ಕಮ್ಮಿ ರೇಟು. ಇದರಲ್ಲಿ ಫ್ಯಾನ್ಸ್ ಇದೆ, ಜೊತೆಯಲ್ಲಿ ನಿಮ್ಗೆ ಇದು ಬೇಕು, ವೈಪರ್ ಬೇಕು, ವೈಪರ್ ಸಿಗುತ್ತೆ. ಇನ್ನು ಅನೇಕ ಆಪ್ಷನ್ಸ್ಗಳು ಇಲ್ಲೆಲ್ಲ ಅವೈಲೇಬಲ್ ಇದೆ. ಒಂದ್ಸತಿ ಫ್ಯಾಮಿಲಿ ಜೊತೆ ಬಂದರೆ ನೀವೇ ಓಡಾಡಿ ನೋಡಿ ಫೈನಲೈಸ್ ಮಾಡ್ಬೋದು ವೀಕ್ಷಕರೇ. ವೀಕ್ಷಕರೇ, ಯಾವುದೇ ರೀತಿ ಕುಕ್ಕರ್ ತೊಗೊಂಡ್ರು ಕೂಡ ಫಿಫ್ಟಿ ಪರ್ಸೆಂಟ್ ಆಫ್, ಅಂದರೆ ಮೂರುವರೆ ಸಾವಿರ ಇರೋದು ಸಾವಿರದ ಏಳ್ನೂರ ಐವತ್ತು, ಇನ್ನೂ ಒಂದು ಐವತ್ತು ರೂಪಾಯಿ ಬಿಟ್ಬಿಡಿ, ತೌಸಂಡ್ ಸೆವೆನ್ ಹಂಡ್ರೆಡ್ ಕೊಟ್ಟರೆ ಒಳ್ಳೊಳ್ಳೆ ಕುಕ್ಕರ್ ಸಿಗುತ್ತೆ. ವೀಕ್ಷಕರೇ, ಬೆಡ್ ಮತ್ತು ಕಾಟ್ ಬೇಕಾ? ಅದು ಕೂಡ ತುಂಬ ಚೆನ್ನಾಗಿದೆ ರೀ. ಇವೆಲ್ಲ ನೋಡಿ ಬ್ರ್ಯಾಂಡೆಡ್ ಮ್ಯಾಟ್ರಸ್ಗಳು ನಿಮಗೆ ಕ್ವೀನ್ ಸೈಜು ಏಳು ಸಾವಿರ ರೂಪಾಯಿಗೆ ಸಿಗುತ್ತೆ. ಎಷ್ಟು ಚೆನ್ನಾಗಿದೆ ಇದು. ಇದ್ರ ಜೊತೆ ಬೆಡ್ಡು ಬೇಕು ನಮಗೆ ಅಂತಂದರೆ ನೈನ್ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ನಿಮಗೆ ಕಾಟ್ ಕೂಡ ಸಿಗ್ತಾ ಇದೆ. ಮುನ್ನೂರು ರೂಪಾಯಿ ಬಿಟ್ಬಿಡೋಣ, ನೈನ್ ತೌಸಂಡ್ ರುಪೀಸ್ಗೆ ನಿಮಗೆ ಕಾಟ್ ಸಿಕ್ತು, ಸೆವೆನ್ ತೌಸಂಡ್ ರುಪೀಸ್ಗೆ ನಿಮಗೆ ಮ್ಯಾಟ್ರೆಸ್ ಸಿಕ್ತು. ಆಲ್ಮೋಸ್ಟ್ ನಿಮಗೆ ಇಲ್ಲಿ ಸಿಕ್ಸ್ಟೀನ್ ತೌಸಂಡ್ ರುಪೀಸ್ಗೆ ಎಲ್ಲ ಸಿಕ್ಬಿಡ್ತು. ಇನ್ನು ಮುಂದೆ ಬನ್ನಿ. ಸೊ ಅದರಲ್ಲಿ ನಿಮಗೆ ಕಿಂಗ್ ಸೈಜ್ ಅವೈಲೇಬಲ್ ಇದೆ. ಬೆಡ್ ಬೇಕು ಅಂತಂದರೆ nine thousand, twelve thousand, ten thousand ಬೇರೆ ಬೇರೆ ಆಪ್ಷನ್ಸ್ಗಳು ಅವೈಲೇಬಲ್ ಇದೆ. ಎಲ್ಲ ಬೇರೆ ಬೇರೆ ಆಪ್ಷನ್ಸ್ಗಳು ಅವೈಲೇಬಲ್ ಇದೆ. ಸ್ನೇಹಿತರೆ, ಮ್ಯಾಟ್ರಸ್ ಮೇಲೆ ನಿಮಗೆ ಫೋರ್ಟಿ ಪರ್ಸೆಂಟ್ ಆಫ್, ಅಂದರೆ ಒಂದು ಫೈವ್ ತೌಸಂಡ್ ಸಿಂಗಲ್ ಮ್ಯಾಟ್ರಸ್ಗಳೆಲ್ಲ ನಿಮಗೆ ಟೂ ತೌಸಂಡ್ ತ್ರೀ ತೌಸಂಡ್ಗೆ ಸಿಗುತ್ತೆ. ದೊಡ್ಡದಾಗಿರುವಂತಹ ಡಬಲ್ ಬೆಡ್ಗಳೆಲ್ಲ ನಿಮಗೆ ಟೆನ್ ತೌಸಂಡ್ ಇರೋದು almost five to six thousand rupees ಸಿಗುತ್ತೆ. ಆ್ಯಂಡ್ ಅಲ್ಲಿಂದ ಮುಂದೆ ಬಂದ್ಬಿಡೋಣ. ಸೊ ಇವಾಗ ನಾನು ನಿಮಗೆ ಡಬಲ್ ಡೋರ್ ಫ್ರಿಜ್ಗಳನ್ನು ತೋರಿಸ್ಕೊಡ್ತೀನಿ. ಅಲ್ಲಿ ತೋರಿಸ್ದೆ ತಾನೆ. ಸೊ ಇಲ್ಲೂ ಕೂಡ ಅಷ್ಟೇ ದೊಡ್ಡ ದೊಡ್ಡ ಫ್ರಿಜ್ಗಳು ಟ್ವೆಂಟಿ ಇಯರ್ ಕಂಪ್ರೆಸರ್ ವಾರಂಟಿ ಜೊತೆ ಬರುತ್ತೆ ನಿಮಗೆ. ಸೊ ಇದು ನೋಡ್ತಾ ಇರ್ಬೋದು ಟ್ವೆಂಟಿ ನೈನ್ ತೌಸಂಡ್. ಬನ್ನಿ ಒಳಗಡೆ ತೋರಿಸಿ ಸ್ವಲ್ಪ. ಒಳಗಡೆ ಕಂಡೀಷನ್ ನೋಡಿ ನೀವು ಹೆಂಗಿದೆ, ಸೂಪರ್ ಆಗಿದೆ ತಾನೆ. ಡೀಪ್ ಫ್ರೀಸ್ ಇದೆ, ಕನ್ವರ್ಟೇಬಲ್ ಇದೆ, ಬೇರೆ ಬೇರೆ ಆಪ್ಷನ್ಸ್ಗಳು ಅವೈಲೇಬಲ್ ಇದೆ. ವರ್ಲ್ಪೂಲ್ ಅವ್ರದ್ದು ನಿಮಗೆ ಟ್ವೆಂಟಿ ನೈನು, ಕ್ಯಾಂಡಿದ್ ಇದೆ ಸಿಕ್ಸ್ಟೀನ್ ತೌಸಂಡು, ಸ್ಯಾಮ್ಸಂಗ್ ಇದೆ ಟ್ವೆಂಟಿ ಒನ್ ತೌಸಂಡು. ಹೆಂಗಿದೆ, ಚೆನ್ನಾಗಿದೆ ತಾನೆ, ಸಕ್ಕತ್ತಾಗಿದೆ. ಆ್ಯಂಡ್ ಅಷ್ಟೇ ಅಲ್ಲದೆ ಸ್ಯಾಮ್ಸಂಗ್ದು ಟ್ವೆಂಟಿ ಒನ್ ತೌಸಂಡು, ಇಲ್ಲೂ ಕೂಡ ಸ್ಯಾಮ್ಸಂಗ್ದು ಟ್ವೆಂಟಿ ಒನ್ ತೌಸಂಡು. ಇದು ಯಾವುದಪ್ಪ ಇದು ಕಂಪ್ನಿ ಅವ್ರದ್ದು? ತ್ರೀ ಸ್ಟಾರ್ ಇದು ಸ್ಯಾಮ್ಸಂಗ್ ಅವ್ರದ್ದು. Okay, this is brand new. ನೋಡಿ ವೀಕ್ಷಕರೇ, ಬಿಗ್ಗೆಸ್ಟ್ ಟ್ವಿನ್ ಕೂಲಿಂಗ್ ಸಿಗುತ್ತೆ ನಿಮಗೆ, ಜೊತೆಲಿ ನಿಮಗೆ ಇನ್ವರ್ಟರ್ ಅಂತ ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ಇದು twenty thousand I F B, Godrej twenty thousand, Samsung twenty one thousand. And ಯಾರಿಗಾದರೂ ವುಡನ್ ಫಿನಿಶ್ ಬೇಕು, ಇದು ಹೊಸದು, ಇದು ಗೋದ್ರೇಜಲ್ಲಿ ವುಡನ್ ಫಿನಿಶ್ ಮೇಲ್ಗಡೆ ಬರ್ತಾ ಇದೆ. ಹೆಂಗಿದೆ ಇಲ್ಲಿ ಮೇಲ್ಗಡೆ ವುಡ್ ಫಿನಿಶು ಇಪ್ಪತ್ತು ಸಾವಿರದ ಮುನ್ನೂರು, ಮುನ್ನೂರು ಬಿಟ್ಬಿಡೋಣ, ಜಸ್ಟ್ ಟ್ವೆಂಟಿ ತೌಸಂಡ್ ಕೊಡಿ. ಒಳಗಡೆ ಮಾಮೂಲಿ ಫ್ರಿಜ್ಜೇನೆ, ಬಟ್ ಹೊರಗಡೆ ಅಂತ ಬಂದಾಗ ನಿಮಗೆ ಇಲ್ಲಿ ವುಡ್ ಫಿನಿಶ್ ಸಿಗುತ್ತೆ. ಇದು ಕಂಪ್ಲೀಟ್ಲಿ ವುಡ್ ಫಿನಿಶ್ ಇದೆ ರೀ, ಚೆನ್ನಾಗಿರುತ್ತೆ, ನಿಮ್ಮ ಇಂಟೀರಿಯರ್ ಜೊತೆ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬೋದು. Nineteen thousand, twenty eight thousand, thirty one thousand, twenty one thousand Haier ಅವ್ರದ್ದು. ಇದು ಆ್ಯಕ್ಚುಲಿ ಯಾವ ಥರ ಗೊತ್ತಾ, ಮೇಲ್ಗಡೆ ಒಂದು ಡೋರ್ ಬರುತ್ತೆ, ಕೆಳಗಡೆ ಚಿಕ್ಕ ಡೋರ್ ಬರುತ್ತೆ, ಫ್ರೀಸರ್ ಕೆಳಗಡೆ ಹೊರಟೋಗುತ್ತೆ. ಇದು actually reverse technology. Twenty one thousand, thirty three, thirty thousand L ಜಿದು, ಸೆವೆಂಟೀನ್ ತೌಸಂಡ್ ಫೈವ್ ಹಂಡ್ರೆಡು ಹೈಯರ್ದು, ಆ್ಯಂಡ್ ಬಿಗ್ಗೆಸ್ಟ್ ತರ್ಟಿ ತ್ರೀ ತೌಸಂಡ್ಗೆ ಇಷ್ಟು ದೊಡ್ಡದು ಸಿಗುತ್ತೆ. ಇಪ್ಪತ್ತೊಂದು ಸಾವಿರ, ಇಪ್ಪತ್ತೊಂದು ಸಾವಿರ, nineteen thousand seven hundred, thirty one ತೌಸಂಡ್ಗೆ ಎಂತೆಂಥ ದೊಡ್ಡದು ಬ್ರಷ್ಡ್, ಇದು ಬ್ರಷ್ ಮೆಟಲ್ ತುಂಬಾ ಟಾಪ್ ನಚ್ ಆಗಿದೆ ಅಂತ ಹೇಳ್ಬೋದು. ಇವೆಲ್ಲ ನೀವು ಹೊರಗಡೆ ತೊಗೊಳ್ತೀನ ಅಂತಂದರೆ ಫಾರ್ ಎಕ್ಸಾಂಪಲ್ ನೋಡಿ, ಇದು ನೈನ್ಟೀನ್ ತೌಸಂಡ್ ತ್ರೀ ಹಂಡ್ರೆಡ್ ಇದೆ, ಆಲ್ಮೋಸ್ಟ್ ಸಾವಿರ ಎರಡು ಸಾವಿರ ರೂಪಾಯಿ ಅಂತೂ ಡಿಸ್ಕೌಂಟ್ ಕೊಟ್ಟೆ ಕೊಡ್ತಾರೆ. ಹದಿನೆಂಟು ಸಾವಿರ ರೂಪಾಯಿಗೆ ಇಷ್ಟು ದೊಡ್ಡದು ಸಿಗ್ತಾ ಇದೆ. ಆ್ಯಂಡ್ ಇದನ್ನೇ ನೀವೇನಾದರೂ ಹೊರಗಡೆ ತೊಗೊತೀರಾ ಅಂತಂದರೆ ಇಪ್ಪತ್ತೈದು ಮೂವತ್ತು ಸಾವಿರ ಕಮ್ಮಿ ಯಾರು ಕೊಡಲ್ಲ ವೀಕ್ಷಕರೇ. ಸ್ನೇಹಿತರೆ, ಸ್ಯಾಮ್ಸಂಗ್ದು ಸೈಡ್ ಬೈ ಸೈಡು ಬ್ರ್ಯಾಂಡ್ ನ್ಯೂ ಮಾರ್ಕೆಟಲ್ಲಿ ನಿಮಗೆ ಆನ್ಲೈನಲ್ಲಿ, ಮಾರ್ಕೆಟಲ್ಲಲ್ಲ ವೀಕ್ಷಕರೇ, ಆನ್ಲೈನಲ್ಲಿ ಏಯ್ಟಿ ತೌಸಂಡ್ ರುಪೀಸ್ ಇಲ್ಲೇ ಇದೆ, ಫ್ಲಿಪ್ಕಾರ್ಟಲ್ಲೇ ಇದೆ ಏಯ್ಟಿ ತೌಸಂಡು. ಬಟ್ ಇಲ್ಲಿ ಸಿಗ್ತಾ ಇರುವಂಥದ್ದು sixty one thousand six hundred. ಹೌದು ವೀಕ್ಷಕರೇ, ಅರವತ್ತೊಂದು ಸಾವಿರದ ಆರುನೂರು ರೂಪಾಯಿಗೆ ಸ್ಯಾಮ್ಸಂಗ್ನ ಸೈಡ್ ಬೈ ಸೈಡ್ ಫ್ರಿಜ್ ಸಿಗ್ತಾ ಇದೆ. ಒಂದು ಆಪ್ಷನ್ ಇಲ್ಲ, ಒಂದು, ಎರಡು, ಮೂರು, ಮೂರು ಮೂರು ಆಪ್ಷನ್ಸು ಇಲ್ಲಿದೆ. ಸ್ನೇಹಿತರೆ, ಇನ್ನು ಈ ಕಡೆ ಬಂದರೆ ಡೈನಿಂಗ್ ಟೇಬಲ್ ಸೆಕ್ಷನ್. ಡೈನಿಂಗ್ ಟೇಬಲ್ಗಳು ಅಷ್ಟೇ ನಿಮಗೆ ಒಳ್ಳೊಳ್ಳೆ ಆಪ್ಷನ್ಸ್ ಇದೆ. ಚಿಕ್ಕ ಟೀ ಟೇಬಲ್ ಬೇಕು ಅಂದರೆ ಎರಡು ಸಾವಿರದ ಮುನ್ನೂರು, ಇವೆಲ್ಲ ಒಂದು ನಾಲ್ಕು ಸಾವಿರ ಐದು ಸಾವಿರ ಇರುತ್ತೆ. ಸ್ನೇಹಿತರೆ, ಇಲ್ಲಿ ನಿಮಗೆ ಅಮೇಸಿಂಗ್ ಆಗಿರುವಂಥ ಒಂದು ಡೈನಿಂಗ್ ಟೇಬಲ್ ತೋರಿಸ್ತೀನಿ. ಇದು ಬಂದುಬಿಟ್ಟು ಫೋರ್ ಸೀಟರ್ ಕುತ್ಕೊಬೋದು, ಇಲ್ಲ ನಮಗೆ ಸಿಕ್ಸ್ ಸೀಟರು ನೆಂಟರು ಬಂದರು ಅಂದರೆ ಜಸ್ಟ್ ಇದನ್ನು ಫುಲ್ ಮಾಡಿ ಸಿಕ್ಸ್ ಸೀಟರ್ ಆಗೋಯ್ತು. ಇದು ನಿಮಗೆ ಟ್ವೆಂಟಿ ಫೈವ್ ತೌಸಂಡ್. ಮಾರ್ಕೆಟಲ್ಲಿ ಐವತ್ತು ಸಾವಿರ ಕಮ್ಮಿ ಯಾರೂ ಕೊಡ್ತಾ ಇಲ್ಲ. ಬ್ರ್ಯಾಂಡ್ ನ್ಯೂ ನಿಮಗೆ ಟ್ವೆಂಟಿ ಫೈವ್ ತೌಸಂಡ್ ಕೊಡ್ತಾ ಇದ್ದಾರೆ. ಬ್ಲ್ಯಾಕ್ ಬೇಡ ಗುರು, ನಮಗೆ ವೈಟ್ ಬೇಕು ಅಂತಂದರೆ ವೈಟ್ ಆಪ್ಷನ್ಸ್ ಇದೆ, ವಿತ್ ಚೇರ್ ಬರ್ತಾ ಇದೆ. ಇದು ನಿಮಗೂ ಕೂಡ ಟ್ವೆಂಟಿ ಫೈವ್ ತೌಸಂಡ್ ಸಿಗ್ತಾ ಇದೆ. ಜಸ್ಟ್ ಈ ಥರ ಮಾಡಿದ್ರೆ ಆಯಿತು, ಫುಲ್ ಮಾಡಿದ್ರೆ ಸಿಕ್ಸ್ ಸೀಟರ್ ಆಗಿಬಿಡುತ್ತೆ. ಇಲ್ಲ ಎಲ್ಲ ಹೋದರು ನೆಂಟರು ಮತ್ತೆ ಫೋರ್ ಸೀಟರ್ ಮಾಡಬೇಕು ಅಂತಂದರೆ ಜಸ್ಟ್ ಹಿಂಗೆ ಎಳೆದ್ರೆ ಆಯಿತು, ಫೋರ್ ಸೀಟರ್ ಕನ್ವರ್ಟ್ ಆಗೋಯ್ತು. ಅಷ್ಟೇ ಅಲ್ಲದೆ ಇನ್ನೂ ಬನ್ನಿ, ಇನ್ನೂ ಆಪ್ಷನ್ಸ್ ಇದೆ. ಇನ್ನು ನಿಮಗೆ ಡೈನಿಂಗ್ ಟೇಬಲ್ಗಳು ಎರಡು ಮೂರು ಅವೈಲೇಬಲ್. ವುಡ್ದು ಏಯ್ಟ್ ತೌಸಂಡ್ ಸೆವೆನ್ ಹಂಡ್ರೆಡ್. ಹೇಗಿದೆ ಇದು ವುಡ್ದು actually eight thousand seven hundred. And ಇನ್ನೂ ಕಮ್ಮಿ ಬೇಕು ಅಂತಂದರೆ ಐದೂವರೆ ಸಾವಿರ, ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ಟರೆ ಸಾಕು ನಿಮಗೆ ಈ ರೀತಿ ಡೈನಿಂಗ್ ಟೇಬಲ್ ಸಿಗುತ್ತೆ, ವಿತ್ ಚೇರ್ ಸಿಗುತ್ತೆ ಅಂತ ಹೇಳ್ಬೋದು. ಇಲ್ಲ ನಮಗೆ ಅಪೋಲ್ಸ್ಟ್ರಿ ವರ್ಕ್ ಇರೋದು ಬೇಕು ಅಂತಂದರೆ ಈ ಚೇರ್ ತೋರಿಸಿ, ಇಲ್ಲಿ ಹೆಂಗಿದೆ ಇದು, ಆರು ಸಾವಿರದ ಮುನ್ನೂರು ಕೊಟ್ಟರೆ ಸಾಕು ನಿಮಗೆ ಈ ರೀತಿ ಚೇರ್ಗಳ ಜೊತೆ ಈ dining table six thousand three hundred ಅಷ್ಟೇ. ಆ್ಯಂಡ್ ಅಷ್ಟೇ ಅಲ್ಲದೆ ಮಕ್ಕಳಿಗೆ ಬೇಕಾದಂತಹ ಸ್ಟಡಿ ಟೇಬಲ್ಗಳು ಬೇಕು, ಅವುಗಳು ಕೂಡ ಇಲ್ಲಿ ಅವೈಲೇಬಲ್ ಇದೆ. ಇದು ತೋರಿಸಿ, ಇದು ತೋರಿಸಿ, ಇದು ತೋರಿಸಿ, ಇವೆಲ್ಲ ನೋಡಿ ಹೆಂಗಿದೆ, ಥರ ಓಪನ್ ಎಲ್ಲ ಆಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲ ನಮಗೆ ಕಂಪ್ಲೀಟ್ ಸೆಟ್ ಬೇಕು ಅಂತಂದರೆ ಇಲ್ಲಿ ತೋರಿಸಿ, ಇಲ್ಲಿ ಕಂಪ್ಲೀಟ್ ಸೆಟ್ಸ್ ಅವೈಲೇಬಲ್ ಇದೆ. ಫುಲ್ ಸೆಟ್ ಬರುತ್ತೆ, ಅಡ್ಜಸ್ಟೇಬಲ್ಲು ವಿತ್ ಚೇರ್ ಬರುತ್ತೆ. ಇದು ಚಿಕ್ಕ ಚಿಕ್ಕ ಮಕ್ಕಳಿಗೆ ಊಟ ಮಾಡಿಸೋದಿದ್ರೆ, ಬರ್ಸೋದಿದ್ರೆ ಈ ರೀತಿ ಚಿಕ್ಕ ಚಿಕ್ಕ ಚೇರ್ಗಳು ಕೂಡ ಇಲ್ಲಿ ನಿಮಗೆ ಅವೈಲೇಬಲ್ ಇದೆ. ಇವೆಲ್ಲ ಫುಲ್ ಸೆಟ್ ಬರುತ್ತೆ ವೀಕ್ಷಕರೇ. ಸ್ನೇಹಿತರೆ, ಅರ್ಬನ್ ಲ್ಯಾಡರ್ ಅವ್ರದ್ದು ಯಾವುದೇ ಫರ್ನಿಚರ್ ತಗೊಂಡ್ರೂ ಕೂಡ ನಿಮಗೆ up to seventy percent off. ಸ್ನೇಹಿತರೆ, ಲಿವ್ ಪ್ಯೂರ್ ಅವ್ರದ್ದು seven litre water purifier with installation ನಿಮ್ಗೆ ಸಿಗ್ತಾ ಇದೆ six thousand five hundred with warranty ಕೂಡ ಇರುತ್ತೆ ವೀಕ್ಷಕರೇ. ಸ್ಕ್ರೀನ್ ಮೇಲೆ ಫೋಟೋ ಬರ್ತಾ ಇರುತ್ತೆ, ಅದನ್ನು ಕೂಡ ಬುಕ್ ಮಾಡ್ಕೋಬೋದು. ಸ್ನೇಹಿತರೆ, ಚೇರ್ಗಳು ನಿಮಗೆ ಆನ್ಲೈನ್ಗಿಂತ ಫೋರ್ಟಿ ಪರ್ಸೆಂಟ್ ಡಿಸ್ಕೌಂಟ್ಸಲ್ಲಿ ಸಿಗುತ್ತೆ. ಬಾಸ್ ಚೇರು ಇದೆ, ಕಂಪ್ಯೂಟರ್ ಚೇರು ಇದೆ, ಬನ್ನಿ ತೋರಿಸ್ತೀನಿ. ಗೇಮಿಂಗ್ ಚೇರ್ ಇದೆ, ಬನ್ನಿ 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 ತೋರಿಸ್ತೀನಿ. ಜಸ್ಟ್ ಆರು ಸಾವಿರ ರೂಪಾಯಿಗಿಂತಲೂ ಕಮ್ಮಿ ಸಿಗುತ್ತೆ. ಅಲ್ಟ್ರಾ ಪ್ರೀಮಿಯಂ ಆಗಿರುವಂತಹ ನಾನು ಒಂದು ಕುತ್ಕೊಂಡು ತೋರಿಸ್ತೀನಿ. ಇದೊಂದು ಗೇಮಿಂಗ್ ಚೇರ್ ಅಂತ ಹೇಳ್ಬೋದು. ಇದು ನಿಮಗೆ ಮಾರ್ಕೆಟಲ್ಲಿ ಹದಿನೈದರಿಂದ ಇಪ್ಪತ್ತು ಸಾವಿರ ಕಮ್ಮಿ ಯಾರೂ ಕೊಡ್ತಾ ಇಲ್ಲ. ಜಸ್ಟ್ ಸೆವೆನ್ ತೌಸಂಡ್ಗೆ. ಹೌದು ವೀಕ್ಷಕರೇ, ಜಸ್ಟ್ ಸೆವೆನ್ ತೌಸಂಡ್ಗೆ ಇದು ನಿಮಗೆ ಸಿಗ್ತಾ ಇದೆ. ಹಾ, ಯಾರ್ಯಾರು ಬಾಸ್ ಥರ ಫೀಲ್ ಆಗಬೇಕು, ಆರು ಸಾವಿರ, ಆರೂವರೆ ಸಾವಿರ, six thousand six thousand five ಹಂಡ್ರೆಡ್ಗೆ ನಿಮಗೆಲ್ಲರಿಗೂ ಕೂಡ ಬಾಸ್ ಚೇರ್ ಸಿಗುತ್ತೆ. ಬ್ಲ್ಯಾಕ್ ಬೇಕು, ಬ್ರೌನ್ ಬೇಕು, ಇಲ್ಲ ನನಗೆ ಬೇಜ್ ಬೇಕು ಅಂತಂದರೆ ಬೇಜ್ ಕಲರ್ ಇದೆ, ಬ್ರೌನ್ ಇದೆ, ಬೇಜ್ ಇದೆ. ಇಲ್ಲೇ ತೋರಿಸಿ, ಎಲ್ಲ ಇಲ್ಲೇ ತೋರಿಸಿ, ಕಂಪ್ಲೀಟಾಗಿ ತೋರಿಸ್ಕೊಂಬನ್ನಿ. ಬೇಜು, ಬ್ರೌನು, ಇದು ನೋಡಿ ಆರು ಸಾವಿರ, ಆರು, ಆರೂವರೆ ಅಷ್ಟೇ ಅಷ್ಟೇ ಇರೋದು ಆ್ಯಕ್ಚುಲಿ. ಇನ್ನೇನಾದರೂ ನಿಮಗೆ ಆಫೀಸ್ ಚೇರ್ಗಳು, ಈ ಥರ ಮಾಮೂಲಿ ಆಫೀಸ್ ಚೇರ್ಗಳು ಬೇಕು ಅಂತಂದರೆ ಇದೆಲ್ಲ ನಾಲ್ಕು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ, ಎರಡು ಸಾವಿರ, ಒಂದು ಸಾವಿರ ಎಲ್ಲ ರೇಟ್ಗೂ ಕೂಡ thousand, two thousand, three thousand, four thousand, five thousand, six thousand, max ಅಂದರೆ ಸಿಕ್ಸ್ ತೌಸಂಡ್, ಸೆವೆನ್ ತೌಸಂಡ್ ಎಲ್ಲ ಬ್ರ್ಯಾಂಡೆಡ್ ಚೇರ್ಗಳು ಕೂಡ ಇಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಮಾಗಡಿ ರೋಡ್ ಹತ್ರ ಇವ್ರದ್ದು ಆಫೀಸ್ ಇದೆ ವೀಕ್ಷಕರೇ. ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇರುತ್ತೆ, ಆ ಮೂಲಕ ನೀವು ಇವ್ರನ್ನ contact ಮಾಡ್ಬೋದು. ಆ್ಯಂಡ್ ಇಲ್ಲಿ ಸ್ಟಾಕ್ಸ್ ತುಂಬ ತುಂಬಿಕೊಂಡಿದೆ. ಆ್ಯಂಡ್ ನಿಮ್ಮ ಮನೆ ಬಾಗಿಲಿಗೆ ಡೆಲಿವರೀಸ್ ಕೂಡ ಅವೈಲೇಬಲ್ ಇದೆ. ಆ್ಯಂಡ್ ಪ್ರತಿಯೊಂದು ಕೂಡ ಬ್ರ್ಯಾಂಡೆಡ್ ಆಗಿರೋದ್ರಿಂದ ನಿಮಗೆ ವಾರಂಟೀಸ್ ಕೂಡ ಅವೈಲೇಬಲ್ ಇರುತ್ತೆ. ಸೊ ನೀವು ಇದು ಓಪನ್ ಬಾಕ್ಸ್ ಇರ್ಬೋದು, ವಾರಂಟೀಸ್ ಸಿಗೋದಿಲ್ಲ ಆ ಥರ ಎಲ್ಲ ಯೋಚನೆ ಮಾಡೋ ಅಗತ್ಯನೇ ಇಲ್ಲ. ಪ್ರತಿಯೊಂದಕ್ಕೂ ವಾರಂಟಿ ಇರುತ್ತೆ. ಸೊ ಬನ್ನಿ, ನೋಡಿ, ವೆರಿಫಿಕೇಷನ್ ಮಾಡಿ. ಜೊತೆಲಿ ಕನ್ನಡ ವೀಕ್ಷಕರಿಗೆ ಇನ್ನೂ ಸ್ಪೆಷಲ್ ಪ್ರೈಸ್ ಇದ್ದೇ ಇರುತ್ತೆ. ಮೇಲ್ಗಡೆ ಇಪ್ಪತ್ತು ಸಾವಿರ ಇದ್ದರೂ ಅಲ್ಲಿಂದ ಇನ್ನೂ ಒಂದು ಸಾವಿರ ಕಮ್ಮಿನೇ ಆಗೇ ಆಗುತ್ತೆ ಅಂತ ಹೇಳ್ಬೋದು. ಚೇರಿಗೆಲ್ಲ ನಾಲ್ಕೈದು ಸಾವಿರ ಅಂತ ಹೇಳಿದ್ರು ಅದ್ರ ಮೇಲೂ ಐದುನೂರು ಆರುನೂರು ರೂಪಾಯಿ ಕಮ್ಮಿ ಆಗೇ ಆಗುತ್ತೆ. ಕೇಳೋದನ್ನು ಮರಿಬೇಡಿ. ಕನ್ನಡ ರಾಜ್ಯೋತ್ಸವದ ಆಫರ್ ಅಂತ ಹೇಳ್ಬೋದು. ದಯವಿಟ್ಟು ಬೇಗ ಬನ್ನಿ. ಹೊಸದಾಗಿ ಓಪನ್ ಆಗಿರೋದ್ರಿಂದ ಫ್ರೆಶ್ ಸ್ಟಾಕ್ಗಳು ಅವೈಲೇಬಲ್ ಇದೆ. ಫ್ರೆಶ್ ಸ್ಟಾಕ್ ಅವೈಲೇಬಲ್ ಇರೋದ್ರಿಂದ ಫಸ್ಟ್ ಬಂದವರಿಗೆ ಒಳ್ಳೊಳ್ಳೆ ಐಟಮ್ ಸಿಕ್ಬಿಡುತ್ತೆ, ಎಲ್ಲ ಎತ್ಕೊಂಡು ಹೋಗ್ಬಿಡ್ತಾರೆ. ಯಾಕಂದರೆ ಮತ್ತೆ ಸ್ಟಾಕ್ ರೀ ಅದನ್ನು ರೀ ಇದು ಮಾಡೋದಕ್ಕೆ ಟೈಮ್ ತೊಗೊಂಡೇ ತೊಗೊಳುತ್ತೆ, ಒಂದು ನಾಲ್ಕೈದು ದಿನ ಅಂತೂ ತೊಗೊಂಡೇ ತೊಗೊಳುತ್ತೆ. ಅಷ್ಟರೊಳಗಡೆ ಬನ್ನಿ, ಎಲ್ಲವನ್ನು ನೀವು ಬಾಚ್ಕೊಂಡು ಹೋಗ್ಬಿಡಿ ಅಂತ ಹೇಳ್ತೀನಿ. ಕಂಪ್ಲೀಟ್ ಸುತ್ತಮುತ್ತಲು ಕೂಡ ನೋಡ್ತಾ ಇರ್ಬೋದು, ಸ್ಟಾಕ್ಸ್ಗಳು ತುಂಬ ತುಂಬಿಕೊಂಡಿದೆ. ದಯವಿಟ್ಟು ನೋಡೋದನ್ನು ಮರಿಬೇಡಿ ವೀಕ್ಷಕರು. ಸೊ ನೋಡಿದ್ರಲ್ಲ, ನಿಮಗೋಸ್ಕರ ಉತ್ತಮವಾದ ವಿಡಿಯೋ ತಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿ ಡಿಸ್ಲೈಕ್ ಮಾಡಿ, ಏನಾದರೂ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು. ಯಾಕಂದರೆ ಕನ್ನಡಿಗರೇ ಕನ್ನಡಿಗರನ್ನ ಬೆಳೆಸಬೇಕು. ನಮಸ್ಕಾರ.